ಸ್ನೇಹಿತರೆ ನಮಸ್ಕಾರ, ನಾವಿವತ್ತಿರೋದು harapanahalli ಆಟೋ ಹುಡುಗ ಜೊತೆ ಇದ್ದೀವಿ. ಸಂತೋಷ್ ಅಂತೇಳಿ ಆಟೋದ ಬಗ್ಗೆ ಎಕ್ಸ್ಪೀರಿಯನ್ಸ್ ಅಷ್ಟೇ ನಾವು ಕೇಳ್ತಾ ಇದ್ವಿ. ಬನ್ನಿ ಅವ್ರ ಹತ್ರನೇ ಕೇಳೋಣ. ಬ್ರದರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ ನಮಗೆ.
ನನ್ನ ಹೆಸರು ಸಂತೋಷ್ ಅಂತೇಳಿ. ನಾನಿಲ್ಲಿ harapanahalli ಯಲ್ಲಿ ಆಟೋ ಹೊಡಿತಾ ಇರೋದು. ನಂದು ಅಂಟಮ್ಮ ಅಂತೇಳಿ ಆಟೋ ನನ್ನ ಹೆಸರು.
ಅಣ್ತಮ್ಮ ಅಂತ ಇಟ್ಟಿರಿ, ಏನು ಎಷ್ಟು ಫ್ಯಾನ್ಸಾ?
ಹಾಂ, ಅಂಟಮ್ಮ ಅಂತಾನೆ. ಹಾಂ, ಯಶ್ ಫ್ಯಾನ್ಸೆ ನಮ್ಮದು.
ಓಕೆ,
ನಾನು ಈಗಲೇ 2014ರಾಗೆ ಮಾಡಿದ್ದು ನಾನು ಆಟೋ.
2014ರಲ್ಲಿ?
2014 ಡಿಸೆಂಬರ್ 14ಕ್ಕೆ ನನ್ನ ಆಟೋ ತಗೊಂಡಿದ್ದು ಶೋರೂಮು.
ಹಾಂ ಹಾಂ, ಹೊಸದೇ ತೊಗೊಂಡಿದ್ರ ನೀವು?
ಶೋರೂಮ್ ಗಾಡಿನ ತಗೊಂಡಿರೋದು.
ಓಕೆ.
ಮನೇಲಿ ಕೇಳಿದೆ ಆಟೋ ಹೊಡಿತೀನಮ್ಮ ಅಂತ. ಏ ಬೇಡ, ಆಟೋ ಹೊಡೆದಾರ ಹಂಗೆ ಹಿಂಗೆ ಅಂತ ಅಂತಾರೆ, ಬೇಡ ಸುಮ್ಮನೆ ಅಂದರು.
ಹ್ಞೂ ಹ್ಞೂ.
ಇಲ್ಲಮ್ಮ, ನನ್ನ ಮೇಲೆ ನಂಬಿಕೆ ಇದ್ದರೆ ಆಟೋ ತಗೊಂಡೇ ಹೊಡಿತೀನಿ, ಅದರಿಂದನೇ ಮಾಡೋಕ್ಕಂತ ಅಂದ್ಕೊಂಡಿನಿ, ಆಸೆ ಇದೆ ಅಂತ ಅಂದೆ.
ಅಲ್ಲ, ನೀವು 2014ರಲ್ಲಿ ಆಟೋ ತೊಗೊಂಡ್ರಲ್ಲ, ಎಜುಕೇಷನ್ ಏನು ಮಾಡ್ತಿದ್ರಿ ಅವಾಗ?
ಹಾಂ, ನಾನು ಡಿಗ್ರಿ ಫಸ್ಟ್ ಇಯರ್ ಹಚ್ಚಿದ್ದು. degree First year ಹಚ್ದಾಗೆ auto ತಗೊಂಡಿದ್ದು ನಾನು.
First year. ಯಾಕೆ ಹಂಗೆ ಓದೋದು ಬಿಟ್ಟು ಯಾಕೆ ಆಟೋ ತೊಗೊಂಡಿದ್ದು ನೀವು?
ಡಿಗ್ರಿ ಕಾಲೇಜಲ್ಲಿ ಹಾಫ್ ಡೇ ಇತ್ತು ಅಷ್ಟೇ ಅವಾಗ ಫುಲ್ಲು.
ಇನ್ನು ಹಾಫ್ ಡೇ ಏನು ಮಾಡೋಣ ಅಂತೇಳಿ
ಮತ್ತು ಹಾಫ್ ಡೇ ಮತ್ತೆ ಮಾಡೋಣ, ಪಾರ್ಟ್ ಟೈಮ್ ಏನಾರು ಮಾಡೋಕಂದ್ರೆ ಬೇರೆ ಕಡೆಗೆ ಹೋದರೆ ಆ ಟೈಮಿಂಗ್ಸ್ ಅಂತ ಟೈಮಿಂಗ್ಸ್ ಕೊಡೋರು.
ಇತ್ತು.
ಇದಾದರೆ ನಮ್ಮದೇ ಕೈಯಲ್ಲಾಗುತ್ತೆ, ನಮ್ಗೆ ಯಾವಾಗ ಬೇಕು ಅವಾಗ ಹೋಗ್ಬೋದು, ನಮಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋಬೋದು ಅಂತೇಳಿ ಮಾಡಿದ್ದು.
ಹಾಂ
ಅದಕ್ಕೆ ಇದು ಚೆನ್ನಾಗಾಗುತ್ತೆ ಅಂತೇಳಿ ಆಟೋ ತಗೊಂಡೆ ನಾನು 2014ರಲ್ಲಿ. ಅದು ಒಳ್ಳೆ ಕ್ಲಿಕ್ ಆಯ್ತು ನನಗೆ ಆಟೋ. ಒಳ್ಳೆ ಮನೆ ಲಕ್ಷ್ಮಿ ಬಂದಂಗೆ ಬಂದ್ಲು.
ಹಾಂ ಹಾಂ.
ಇದರಿಂದನೇ ಆಟೋ ಮಾಡ್ಕ್ಯಂತ ಮಾಡ್ಕ್ಯಂತ ಡಿಗ್ರಿನೂ ಕಂಪ್ಲೀಟ್ ಆಯಿತು. ಆಟೋದ್ದು EMIನೂ ಕ್ಲೋಸ್ ಮಾಡಿದೆ.
ಆಟೋದ EMIನೂ ಕ್ಲೋಸ್ ಮಾಡಿರಿ. ಯಾರು ಅಷ್ಟು ಸುಲಭವಾಗಿ ಆಟೋದ EMI close ಮಾಡಲ್ಲ ಆಲ್ಮೋಸ್ಟ್ ಆಗಿ ಅಂತ.
EMI ಇಲ್ಲ ಇಲ್ಲ, ಅದು ಡಿಗ್ರಿ ಮುಗಿಯೋದ್ರೊಳಗೆ ಮಾಡಿದೆ.
ಹ್ಞೂ.
ಮತ್ತು ಆಮೇಲೆ ಸ್ಕೂಲ್ ಟ್ರಿಪ್ಪು ಅಂತ ಡೈಲಿ ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ ತನಕ ಸ್ಕೂಲ್ ಟ್ರಿಪ್ಪು, ಮತ್ತು ಸಾಯಂಕಾಲ 4 ಗಂಟೆ ತನಕ ನಾವು ಒಂದು 4 ವರ್ಷ ಹೊಡೆದೆ ನಾನು ಸ್ಕೂಲ್ ಟ್ರಿಪ್ಪು.
ಓಕೆ.
ಅದೂ ಚೆನ್ನಾಗಾಯ್ತು.
ಹಾಂ
ಹಂಗೆ ಆಮೇಲೆ ಹಂಗೆ ಮಾಡ್ತಾ ಮಾಡ್ತಾ ಅಮೌಂಟ್ಗಳು ಸ್ವಲ್ಪ ಸೇವಿಂಗ್ಸ್ ಮಾಡಿದ್ದೆ, ಎಲ್ಲ ಚೆನ್ನಾಗಾಯಿತು.
ಹಾಂ ಹಾಂ.
ಅಮೌಂಟ್ ಕೂಡಿಟ್ಟು ಒಂದು ಕಾರ್ ಬೇರೆ ತಗೊಂಡೆ. ಮತ್ತು ಕಾರು ತಗೊಂಡೆ, ಆಟೋದಲ್ಲೇ ದುಡ್ಡು ತಗೊಂಡಿರೋದು.
ಕಾರು ಕೂಡ ತಗೊಂಡಿರಿ ಆಟೋದಲ್ಲಿ ದುಡ್ದು? ನಿಜ ಹೇಳ್ತಿದ್ದೀರಿ?
ನಿಜ ನಿಜ. ಮತ್ತು ಇಲ್ಲಿ harapanahalli ಯಾರಿಗೆ ಕೇಳಿದ್ರು ಹೇಳ್ತಾರೆ ನಮ್ದು ಏನಂತ, ಎಲ್ಲರಿಗೂ ಗೊತ್ತಿದೆ ನಮ್ದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ನಮ್ದು ಏನೇನೋದು. ಕಾರು ತಗೊಂಡೆ, ಕಾರಲ್ಲಿ ಕ್ಲಿಕ್ಕಾಗಿ ಚೆನ್ನಾಗಾಗಿ ಮತ್ತೆ ಹೋದ ಸಲ TT ಬೇರೆ ತಗೊಂಡಿದ್ದೆ. ಈಗ ಮತ್ತೆ TT driving ಮನೆಗೆ ಬೇಡಪ್ಪ ಜಾಸ್ತಿ ಹೋಗೋದು, ನೈಟು ಡೇ ನಿದ್ಗೆಡಬೇಡ ಅಂತ ಅಂದರು.
ಅಲ್ಲ, TTಯಲ್ಲಿ ಇಟ್ಕೊಂಡು ದುಡ್ಡು ಮಾಡ್ಬೋದಿತ್ತಲ್ಲ, ಈಗ ಮತ್ತೆ ಯಾಕೆ ಮಾರಿದ್ರಿ?
TT ದೊಡ್ಡ ಗಾಡಿ ಆಗುತ್ತೆ, ಆಲ್ಮೋಸ್ಟ್ ಅಲ್ಲಿ ಖರ್ಚು ಭಾಳ, ಸುಮ್ಮನೆ ಯಾಕೆ ನಮಗೆ ಇಲ್ಲಿ ಆಟೋದಾಗೆ ಚೆನ್ನಾಗಿತ್ತಾ, ಸುಮ್ಮನೆ ದೊಡ್ಡ ಗಾಡಿಗಳು ಮತ್ತು ಬೇರೆ ಬೇರೆ ಕಡೆಗೆ ಹೋಗೋದು ಅಂತ ಇತ್ತಲ್ಲ, ಸುಮ್ಮನೆ ಬೇಡ ಡ್ರೈವರಿಗೆ ಕಳ್ಸಿರಿ ಮತ್ತು ಪಾರ್ಟಿಗಳು ಹತ್ರ ಒಂದು ಅಲ್ಲೊಂದು ಆಗೋದಕ್ಕೆ ಬೇಡ ಅಂತೇಳಿ TT ಕೊಟ್ಟೆ.
ಹ್ಞೂ.
ಕಾರ್ ಒಂದಿದೆ, ಮತ್ತು ಈ ಶಿಫ್ಟ್ ಡಿಸೈರ್ ಇದೆ ಈಗ.
ಯಾವುದಿದೆ ಕಾರೀಗ? ಸ್ವಿಫ್ಟ್ ಡಿಸೈರ್ ಐತೆ.
ಹಾಂ, ಶಿಫ್ಟ್ ಡಿಸೈರ್ ಇದೆ. ಈಗ ಮತ್ತೆ ರೀಸೆಂಟಾಗಿ ಮತ್ತೆ ಒಂದು ವರ್ಷ ಆಯ್ತು, ಇವತ್ತಿಗೆ ಒಂದು ವರ್ಷ ಆಯ್ತು ನಮ್ಮ ಮನೆ ಓಪ್ನಿಂಗ್ ಮಾಡಿ, ಮನೆ ಬೇರೆ ಕಟ್ಸಿದ್ವಿ.
ಮನೆ ಬೇರೆ ಕಟ್ಸಿರಿ?
ಹಾಂ, ಮನೆಯೂ ಕಟ್ಸಿದ್ವಿ.
ವಾವ್, ಗುಡ್ ನ್ಯೂಸ್.
ನಮ್ಮಮ್ಮರು ಭಾರಿ ಸಾಥ್ ಮಾಡಿದರು, ಅಪ್ಪಾಜಿನೂ ಅಮ್ಮ ಅಣ್ಣ ಎಲ್ಲರೂ ಸೇರಿ.
ಅಣ್ಣ ಏನು ಮಾಡ್ತಾರೆ? ಅಣ್ಣ ಇದ್ದಾರೆ?
ಅಣ್ಣ ಇದ್ದಾನೆ, ಮೆಡಿಕಲ್ ಶಾಪಿಗೆ ಹೋಗ್ತಾನೆ ನಮ್ಮ ಅಣ್ಣ.
ಹಾಂ
ನಮ್ಮಮ್ಮ ಅಂಗನವಾಡಿ ಟೀಚರು, ನಮ್ಮ ಅಪ್ಪಾಜಿ ಅಡುಗೆ ಭಟ್ರು.
ಹಾಂ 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 ಹಾಂ
ಎಲ್ಲರೂ ಸೇರಿ ಮನೇನೂ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಈಗ ಚೆನ್ನಾಗಿದ್ದೀವಿ.
ಹಾಂ.
ಸ್ವಲ್ಪ ಸ್ವಲ್ಪ ಇದೆ ಎಲ್ಲ ಸಹ.
ಎಷ್ಟು ಸೈಟಲ್ಲಿ ಕಟ್ಟಿದ ಮನೆ ನಿಮ್ಮದು?
ನಮ್ಮದು ಇಲ್ಲಿ 30-40 ಸೈಟ್ ತಗೊಂಡಿದ್ವಿ. 30-40 ಸೈಟ್ ತಗೊಂಡು ಮತ್ತು ಅಲ್ಲೇ ಮನೆ ಕಟ್ಟಿದ್ದು. ಚಂದ್ರಮೌಳಿ ಸ್ವಾಮಿ ಲೇಔಟ್ ಅಂತ ಹರ್ಷ ಆಸ್ಪತ್ರೆ ಹತ್ರ ಮುಂಭಾಗ, APMC ಹಿಂಭಾಗ ಇರೋದು ನಮ್ಮ ಮನೆ. ಎಲ್ಲ ಚೆನ್ನಾಗಾಯ್ತು. ನಮ್ಮ ಮನೆ ಲಕ್ಷ್ಮಿ ಇದು, ಇದರಿಂದನೇ ಎಲ್ಲ ನಾವು ಮುಂದೆ ಇದಾಗಿದ್ದು.
ಹಾಂ ಹಾಂ. ಅಮ್ಮನ ಹೆಸರು ಬೇರೆ ಹಾಕ್ಸಿದ್ದೀರಿ, ಸಾವಿತ್ರಮ್ಮ ಅಂತೇಳಿ.
ಹಾಂ, ಅಮ್ಮನೇ ನಮ್ಮಣ್ಣ ಅಪ್ಪಾಜಿ ಹಿಂದ್ಗಡೆ ಯಾವಾಗಲೂ ಹಿಂದ್ಗಡೆಯಿಂದ ಇದು ಮಾಡ್ತಾರೆ.
ಇವ್ರು ಯಾರು? ಪವಿ ಅಣ್ಣ, ಅಪ್ಪಾಜಿ ಹಿಂದ್ಗಡೆ. ಹಾಂ. ಅಂದರೆ ಸಪೋರ್ಟ್ ತುಂಬಾನೇ ಐತಿ, ಒಟ್ಟು ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಐತಿ.
ಹಾಂ, ಅಪ್ಪಾಜಿ ಅಮ್ಮ, ನಮ್ಮ ಅಪ್ಪಾಜಿ ಬಜರಂಗಿ ಇದ್ದಂಗೆ ನಮಗೆ, ಅದೇ ಥರ ಇದೆ ನಮ್ಮ ಅಣ್ಣ ತಮ್ಮ.
ಹಾಂ ಹಾಂ ಹಾಂ. ಅಣ್ತಮ್ಮ
ಹಾಂ, ನಮ್ಮದೆಲ್ಲ ಪ್ರತಿಯೊಂದು ಗಾಡಿಗೂ ಅಣ್ಣ ತಮ್ಮ ಅಂತೇಳಿ ಇದು ಮಾಡಿರೋದು.
ಯಾವುದೇ ಗಾಡಿ ತೊಗೊಂಡ್ರೆ ಅಣ್ತಮ್ಮ ಅಂತಾನೆ ಹಾಕ್ತೀರಿ ಪ್ರತಿಯೊಂದು ಗಾಡಿಗೂ.
ಎಲ್ಲ ಗಾಡಿಗೂ ಅಣ್ಣ ತಮ್ಮ ಅಂತಲೇ ನಾವು ಮಾಡ್ತಾರೆ, ಪ್ರತಿಯೊಂದು ಗಾಡಿಗೂ ಅಣ್ಣ ತಮ್ಮ.
ಈಗ ಮತ್ತೆ ಯಾರ ಬೇರೆ ಪ್ಲ್ಯಾನ್ ಇದಾವ್ರ ನಿಮ್ಮವು?
ಈಗ ನೆಕ್ಸ್ಟ್ ಬಸ್ ಮಾಡೋಣ ಅಂದ್ಕೊಂಡಿವಿ, ನೋಡ್ಬೇಕು. ನಮ್ಮ ದೇವ್ರ ಆಶೀರ್ವಾದ ಕೊಟ್ಟರೆ ಅದನ್ನು ಮಾಡೋಣ ಅಂತ, ಮಿನಿ ಬಸ್ ಮಾಡೋಣ ಅಂತ ಇದ್ದೀವಿ.
ಹಾಂ ಹಾಂ. harapanahalli ಯಲ್ಲಿ ಯಾರಾದರೂ ಮಾಡಿದಾರ ಮಿನಿ ಬಸ್ ಇದಾವ?
ಹಾಂ, ನಮ್ಮ ಫ್ರೆಂಡ್ ಮಾಡಿದ್ದಾರೆ, ದೋಸ್ತಿ ಟೂರಿಸ್ಟ್ ಅಂತ ಇದೆ, ಅವನು ನಮ್ಮ ಫ್ರೆಂಡು.
ಹಾಂ ಹಾಂ.
ಅವನು ಫಸ್ಟಿಗೆ ಆಟೋ ಹೊಡೆದೆ, ಈಗ ಚೆನ್ನಾಗಾಗಿ ಅವನು ಮಿನಿ ಬಸ್ ಮಾಡಿದ್ದಾನೆ.
ಅಲ್ಲ, harapanahalli ಅವರೇ ನೀವು ಆಟೋ ಹೊಡೆದೇ ಎಲ್ಲ ಮಾಡಿರೋದು?
ಎಲ್ಲ ನಮ್ಮ ಆಲ್ಮೋಸ್ಟ್ ಆಲ್ ನಮ್ಮ ಬ್ಯಾಚ್ಗಳು ಎಲ್ಲ ಆಟೋದವರೇ ಇದ್ದಿದ್ದು. ನಮ್ಮ ಬ್ಯಾಚೆಲ್ಲ 2015-16 ಬ್ಯಾಚ್ ಎಲ್ಲ ಇದ್ದಿದ್ದು, ಎಲ್ಲ ಆಟೋದಾಗಿದ್ವಿ.
ಹಾಂ.
ಈಗ ಒಬ್ಬೊಬ್ಬರು ಒಂದೊಂದು ಫೀಲ್ಡಿಗೆ ಬಂದಿದ್ವಿ. ಎಲ್ಲರೂ ವೆಹಿಕಲ್ಸ್ನಲ್ಲೇ ಸ್ವಲ್ಪ ಜಾಸ್ತಿ ಕಾರ್ ಮಾಡಿದ್ದಾರೆ, TT ಮಾಡಿದ್ದಾರೆ, ಟ್ರ್ಯಾಕ್ಸ್ ಮಾಡಿದ್ದಾರೆ, ಮಿನಿ ಬಸ್ ಮಾಡಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ದೋಸ್ತಿ ಇಲ್ಲ ಇಲ್ಲ, ಎಲ್ಲ ಆಟೋದಾಗೆ ಫಸ್ಟಿಗೆ ಕಷ್ಟಪಟ್ಟು ಸಣ್ಣ ಇದರಿಂದನೇ ಬಂದಿರೋದೆಲ್ಲ.
ಅಂದರೆ ಈಗ ಇದ್ದಂತಾರೆ ಮಾಡಿದಾರ ಅನ್ನೋದು ಏನಿಲ್ಲ ಇಲ್ಲಿ.
ಈಗೆಲ್ಲ ಗೊತ್ತೈತಲ್ಲ, ಅದೇ ಥರ ಎಲ್ಲ ಇದು ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ, ಎಲ್ಲರಿಗೂ ಚೆನ್ನಾಗಿ ಕರ್ಕೊಂಡೋಗಿ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ಈಗ ಚೆನ್ನಾಗಿ ಆಗ್ತಾಯಿದೆ ಎಲ್ಲ. ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಆಲ್ಮೋಸ್ಟ್ ಆಲ್ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಇರೋದು. ಒಬ್ಬೊಬ್ಬರು ನಮ್ಮ ಫೀಲ್ಡಿಗೆ ಹೋಗಿದ್ದಾರೆ ಚೆನ್ನಾಗಿ, ಅದ್ರಾಗೆ ಒತ್ತು ಓದಿದ್ದು ಒತ್ತು ಕೊಟ್ಟಿರೋರೆಲ್ಲ ಬೇರೆ ಬೇರೆ ಫೀಲ್ಡಿಗೆ ಹೋಗಿದ್ದಾರೆ. ನಾವು ಇದ್ರಾಗೆ ಎಲ್ಲ ಚೆನ್ನಾಗಿ ಮಾಡ್ಕೊಂತ ಇದ್ರಾಗಿದ್ದೀವಿ.
ಅಲ್ಲಿ ಈಗ ಓದ್ದರೆಲ್ಲ ದೊಡ್ಡ ಫೀಲ್ಡಿಗೆ ಹೋಗಿದ್ದಾರೆ, ದೊಡ್ಡ ಮಟ್ಟದಲ್ಲೇ ದುಡಿತಾ ಇದ್ದಾರೆ. ನೀವು ಯಾರಿಗೂ ಕಡಿಮೆ ಇಲ್ಲಲ್ಲ.
ಹಾಂ, ಇಲ್ಲ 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 ಇಲ್ಲ, ನಮಗೇನಿಲ್ಲ.
ಮನೆ ಕಟ್ಸಿರಿ, ಕಾರ್ ಮಾಡಿರಿ, ಡೈಲಿ ನಿಮ್ಮ ಸ್ವಂತ ಬಿಸ್ನೆಸ್ ಎಲ್ಲ ನೀವು ಮಾಡೋದು, ಬೇರೆಯವ್ರ ಕೈಲಿ ಏನೋ ಹೋಗಿ ದುಡಿಯಂಗಿಲ್ಲಲ್ಲ.
ಹ್ಞೂ, ಚೆನ್ನಾಗೈತೆ. ಹಾಂ, ಇದು ಚೆನ್ನಾಗಿದೆ. ಇಲ್ಲ ಇಲ್ಲ ಇಲ್ಲ, ಯಾರ ತಾಗೇನು ಏನು ಮಾಡೋಂಗಿಲ್ಲ ಆ ಥರ. ಇದು ಎಂದೂ ಮಾಡಿಕೊಟ್ಟಿಲ್ಲ ಇನ್ನೊಬ್ರ ತಾಗ ಹೋಗಿ ಒಡ್ಡೋದು.
ಹಾಂ.
ಚೆನ್ನಾಗಿ ಮಾಡಿಕೊಟ್ಟಿದೆ ಇದು ದುಡಿಮೆ.
ಕಾರೆಲ್ಲ ಹೆಂಗೆ ಲೋನ್ ಮಾಡ್ತಾ ಅಂದಿರ, ಹೆಂಗೆ ಕ್ಯಾಶ್ ಕೊಡ್ತಾ ಅಂದಿರ?
ಲೋನ್ ಎಲ್ಲ ಲೋನೇ ತಗೊಂಡಿರೋದು.
ಹಾಂ ಹಾಂ.
ಅದು ತಕ್ಕಂಗೆ ದುಡಿಸಿ EMI ಕಟ್ತಾಯಿದ್ದೀವಿ.
ಬೆಳಗ್ಗೆನೂ ಸ್ಕೂಲ್ ಟ್ರಿಪ್ ಹೋಗ್ತೀನಿ ಅಂತ ಹೇಳಿದ್ರಿ, ಸ್ಕೂಲ್ ಟ್ರಿಪ್ ಆದ್ಮೇಲೆ ಬೇರೆ ಏನು ಮಾಡೋದು?
ಈಗ ಕಾರು ಬಂದಾಗಿಂದ ಸ್ಕೂಲ್ ಟ್ರಿಪ್ ಇಲ್ಲ. ನಮ್ಮ ಫ್ರೆಂಡ್ ಇನ್ನೊಬ್ಬನ ಗೋಣಿ ಅಂತ ಇದ್ದಾನೆ, ಅವನಿಗೆ ಬಿಟ್ಕೊಟ್ಟಿದ್ದೀನಿ ಎಲ್ಲ ಹುಡ್ರನ್ನ.
ಎಲ್ಲ ಇಲ್ಲೇ harapanahalli ಯವರ ಅಕ್ಕಪಕ್ಕದ ಹಳ್ಳಿಯವ್ರು ಯಾರು ಬರ್ತಾರಾ?
ಹಾಂ, ಅವನು ಎಲ್ಲ ಇಲ್ಲೇ ಇಲ್ಲೇ ಲೋಕಲ್ಲೇ ಇರೋದೆಲ್ಲ.
ಹಾಂ.
VVS school, church school, ಬೇರೆ ಬೇರೆ ಸ್ಕೂಲ್ ಇದ್ದಾವೆ, ಎಲ್ಲವಕ್ಕೂ ಅವನೇ ಬಿಡ್ತಾಯಿದ್ದಾನೆ.
ಮತ್ತೆ ಯಾರಾದರೂ ಹಿಂಗೆ ಸ್ಕೂಲ್ ಬಸ್ ಡ್ರೈವರ್ ಹಿಂಗೆ ಯಾರು ಹೋಗ್ತಾಯಿದ್ರ ನೀವೇನಾರ?
ಇದ್ದಾರೆ ಇದ್ದಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಈಗ ಸ್ಕೂಲ್ ಬಸ್ಗಳಲ್ಲಿ ಇರೋದೆಲ್ಲ ನಮಗೆ ಪರಿಚಯರೇ ಇರೋದಲ್ಲ. ಎಲ್ಲ ಆಟೋ ಹೊಡಿಯೋರೆ, ಎಲ್ಲ ಸ್ಕೂಲ್ ಬಸ್ಗಳು ಹೊಡಿತಾ ಇರೋದು.
ಹಾಂ ಹಾಂ.
ಪ್ರತಿಯೊಬ್ಬರು ಆಟೋ ಪಾರ್ಟ್ ಟೈಮ್ ಮಾಡ್ಕೊಂಡೆ ಇವೆಲ್ಲರಿಗೂ ಒಂದು ನಮೂನಿ ಲಕ್ಷ್ಮಿ ಇದ್ದಂಗೆ. ಇದರಿಂದ ಬಂದವರೆಲ್ಲರಿಗೂ ಯಾರಿಗೇನು ಕುತ್ತೇನಿಲ್ಲ, ಚೆನ್ನಾಗಿ ದುಡಿಮೆ ಕೊಟ್ಟಿದೆ ಇಲ್ಲಿ harapanahalliಯಲ್ಲಿ.
ಇವಾಗ ಎಲ್ಲಿ ಕರ್ಕೊಂಡು ಹೋಗ್ತಿದ್ರಿ ನಮ್ಮನ್ನ?
ನಮ್ಮ ಮನೆ ತೋರಿಸ್ತೀನಿ ಬರ್ರಿ. ಇವತ್ತಿಗೆ ಒಂದು ವರ್ಷ ಆಯ್ತು ನಮ್ಮ ಮನೆ ಕಟ್ಟಿ.
ಇವತ್ತಿಗೆ ಒಂದು ವರ್ಷ ಆಯ್ತು ಕರೆಕ್ಟಾಗಿ.
ಹಾಂ, ಕರೆಕ್ಟಾಗಿ ಇವತ್ತಿಗೆ ಒಂದು ವರ್ಷ ಆಯಿತು. ನಮ್ಮ ಮನೆಯೂ ತೋರಿಸ್ತೀನಿ, ನನ್ನ ಅಣ್ತಮ್ಮ ಕಾರು ಐತೆ, ಕಾರು ತೋರಿಸ್ತೀನಿ ಬರ್ರಿ.
ಕಾರ್ ಕೂಡ ಐತಾ?
ಹಾಂ, ಕಾರು ಐತೆ ಬರ್ರಿ. ಈ ಕಾರು ಈಗ ಕಾರು ಹೋಗ್ತಾ ಇದೆ ಬಾಡಿಗೆ, ಡ್ರೈವರ್ ಬಂದಿದ್ದಾರೆ.
ಮತ್ತೆ ಬಾಡಿಗೆ ಹೋಗಿದೆ ಅಂತ ಹೇಳಿದಂಗಾಯ್ತು. ಇವಾಗ ಹೋಗ್ತಾ ಇದ್ದೇನಾ ಬಾಡಿಗೆ?
ಹಾಂ, ಈಗ ಪ್ರೆಸೆಂಟ್ ಹೋಗ್ತೈತೆ.
ಹಾಂ ಹಾಂ.
ಡ್ರೈವರು ಬಂದಿದ್ದಾರೆ ಮನೆ ಹತ್ರ. ಮನೆ ತೋರಿಸ್ತೀನಿ ಬರ್ರಿ, ಮನೆ ವಿತ್ ನನ್ನ ಕಾರು.
ಹಂಗಾದ್ರೆ ಮನೆ ನೋಡೋ ಅದೃಷ್ಟ ಸಿಕ್ತಂಗಾದ್ರೆ.
ಹಾಂ,
ಎಲ್ಲಿದೆ ಮನೆ? ಇನ್ನೂ ದೂರ ಇದೆನಾ?
ಇಲ್ಲ ಇಲ್ಲ, ಇಲ್ಲೇ ಇದೆ ಅದು.
ಈಗಿದೆ ನಮ್ಮ ಮನೆ. ಈ ಮನೆ ತೋರಿಸ್ತೀನಿ, ನನ್ನ ಕಾರು ತೋರಿಸ್ತೀನಿ ಬರ್ರಿ.
ಅದೇನೋ ನಿಮ್ಮ ಕಾರು?
ಹಾಂ, ಅದೇ ನಮ್ಮ ಕಾರು.
ಸ್ವಿಫ್ಟ್ ಕಾರ್ ಅಂತ ಹೇಳಿದ್ರಲ್ಲ ಅದೇ ಕಾರು?
ಇದೇ ನಮ್ಮ ಶಿಫ್ಟ್ ಡಿಸೈರ್ ಕಾರ್ ಅಂದಲ್ಲ ಅದು. ಇದು ನನ್ನ ಮನೆ.
ಹಾಂ, ಇದೇ ನಿಮ್ಮ ಮನೆ ಈಗ?
ಹಾಂ, ಇದೆ.
ಓಕೆ ಓಕೆ, ಬನ್ನಿ ಹಂಗಾದ್ರೆ ನೋಡೋಣ. ಏನು ಮಾಡ್ತಿದ್ದೀರಾ ಕಾರಿಗೆ?
ನೀವು ಆಧಾರ.
ಆಧಾರ್ ಹಚ್ಚಿದ್ರಿ?
ಹಾಂ, ಈಗ ಬಾಡಿಗೆ ಹೋಗ್ತಾಯಿದೆ ದಾವಣಗೆರೆಗೆ.
ಹಾಂ ಹಾಂ. ದಾವಣಗೆರೆ ಬಾಡಿಗೆ ಹೋಗ್ತೈತೆ.
ಹಾಂ, ದಾವಣಗೆರೆಗೆ ಹೋಗ್ತಾಯಿದೆ.
ಏನು ತಂತೀರಾ ಬಾಡಿಗೆ ಇಲ್ಲಿಂದ ದಾವಣಗೆರೆಗೆ?
ದಾವಣಗೆರೆಗೆ 1700 ರೂಪಾಯಿ ತಗೊಂತೀವಿ ನಾವು ಇಲ್ಲಿ.
ಅದರಲ್ಲಿ ಎಷ್ಟು ಉಳಿಯುತ್ತೆ ನಿಮಗೆ?
ಅದ್ರಾಗ 500 ರೂಪಾಯಿ ಡೀಸೆಲು, 400 ರೂಪಾಯಿ ಡ್ರೈವರ್ ಬೇಟ.
ಹಾಂ ಹಾಂ.
ನಮಗೆ ಒಂದು ಇನ್ನು ಉಳ್ಕಿದ್ದು ನಮಗೆ ಉಳಿತದೆ.
ಇನ್ನು ಉಳ್ಕಿದ್ದು ಅಂದರೆ ಗೀಟತ್ತೆ ಆ ಥರ ಬಾಡಿಗೆ?
ಹಾಂ ಹಾಂ, ಗೀಟ ತೆಗೆ ಇಲ್ಲಿ ನೋಡ್ತೀವಿ. ಪಾರ್ಟಿ ನಮ್ಮ ಬಡವ್ರು ಇದ್ದಂದರೆ ಮತ್ತು ಹೆಚ್ಚು ಕಮ್ಮಿ ಹೋಗ್ತೀವಿ.
ಬಡವರಿಗೆಲ್ಲ ಕಡಿಮೆ ಮಾಡ್ತೀರಿ ಹಂಗಾದ್ರೆ?
ಹಾಂ, ಬಡವ್ರಿಗೆ ಕಮ್ಮಿ ಹೋಗ್ತೀವಿ.
ಹಾಂ
ಮತ್ತು ಒಬ್ಬರು ಕೊಡೋ ಅಂಥವ್ರು ಇದ್ದವ್ರ ಹತ್ರ ಕರೆಕ್ಟಾಗಿ ನಮ್ದು ಏನೈತೆ ಅದು ಫೀಸ್ ಏನೈತೆ ಅದು ಇಸ್ಕೊಂಬರ್ತೀವಿ ಅಷ್ಟೇ.
ಹಾಂ ಹಾಂ. ಇದು ಎಷ್ಟನೇ ಕಾರ್ ತೊಗೊತಿರೋದು ನೀವು?
ಇದು ನನ್ನ ಮೂರನೇ ಕಾರ್ ಇದು.
ಇದು ಮೂರನೇ ಕಾರು.
ಹಾಂ, ಇದು ಮೂರನೇ ಕಾರ್.
ಆಟೋ ಬಂದುಬಿಟ್ಟು ಫಸ್ಟ್ ಆಟೋ ಅದೇ ಇರೋದು.
ಆಟೋ ಒಂದೇ ಆಟೋ, ಅದು ಮನೆ ಲಕ್ಷ್ಮಿ, ಅದನ್ನಂತೂ ಕೊಡಲ್ಲ.
ಹಾಂ ಹಾಂ,
ಮತ್ತು ಇವನು ಕೂಡ ಇದು ಇದ್ದಿಲ್ಲ. ಮತ್ತು ಆ ಟೈಮಿಗೆ ತಕ್ಕಂಗೆ ಏನೇನೋ ಇರ್ತಾವಲ್ಲ ಪ್ರಾಬ್ಲಮ್ಸ್, ಆ ಟೈಮಲ್ಲಿ ಕೊಟ್ಟಿರೋದು ಅಷ್ಟೇ.
ಹೌದು. ಈಗ ಇದು ಮೂರನೇ ಕಾರು.
ಇದು ಮೂರನೇ ಕಾರ್.
ಫಸ್ಟ್ ಯಾವ್ದು ಇಟ್ಟಿದ್ರಿ?
ಫಸ್ಟಿಗೆ ಜಸ್ಟ್ ಇಟ್ಟಿದ್ದೆ, ಹಲವಾಗ್ಲಿ ಕೊಟ್ಟಿದ್ದೇನೆ ಅದನ್ನು.
ಹಾಂ, ಓಕೆ. ಇನ್ನೊಂದು ನೆಕ್ಸ್ಟ್ ಇಟ್ಟಿದ್ದು
ಇನ್ನೊಂದು ಕೂಡ್ಲಿಗೆ ಹತ್ತತ್ರ ಒಂದು ಹಳ್ಳಿ ಕೊಟ್ಟಿದ್ದೀನಿ.
ಅದು ಯಾವ ಕಾರು?
ಅದು ಶಿಫ್ಟ್ ಡಿಸೈರ್ ಕಾರ್.
ಅದು ಸ್ವಿಫ್ಟ್ ಡಿಸೈರ್ ಕಾರು. ಈಗ ನೆಕ್ಸ್ಟ್ ಇದು ತಂದಿರೋದು.
ಅದು ಶಿಫ್ಟ್ ಡಿಸೈರ್ ಕಾರ್.
ಇದು ಎಲ್ಲಿ ಹೋಗಿ ತಂದಿದ್ರಿ?
ಈಗಿದು TT ತಗೊಂಡು ಆದಮೇಲೆ ಇದು ತಗೊಂಡಿದ್ದು. TT ತಂದಾದ್ಮೇಲೆ ಇದು ತಂದಿರೋದು.
ಟೋಟಲ್ ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಎಷ್ಟನೇ ಗಾಡಿ ಇವು? ಎಲ್ಲ ಗಾಡಿ ಸೇರಿ ಐದನೇ ಗಾಡಿ.
ಇದು ನಾಲ್ಕನೇ, ಇದು ಐದನೇ ಗಾಡಿ ಇದು. ಹಾಂ ಹಾಂ, TT ಒಂದು, ಮೂರು ಕಾರು, ಆಟೋ ಒಂದು, ಬೈಕ್ ಮೂರು ಇದ್ದಾವೆ.
ಅಂದರೆ TT ಒಂದು, ಮೂರು ಕಾರು, ಆಟೋ ಒಂದು. ಬೈಕ್ ಎಷ್ಟಿದ್ದಾವೆ? ಯಾವ್ಯಾವ ಇದ್ದಾವೆ?
ಒಂದು ಅಪ್ಪಾಜಿಯವ್ರು ತಗೊಂಡಿದ್ದು, ಒಂದು ಅಪ್ಪಾಜಿಯವರು ಹಳೆ ಗಾಡಿ ಆಗಿರೋದಕ್ಕೋಸ್ಕರ ಒಂದು ಅಪ್ಪಾಜಿಗೆ ಒಂದು ಹೊಸ ಸ್ಪೆಂಡ್ರ್ ಒಂದು ಕೊಡಿಸಿದೆ.
ಹಾಂ ಹಾಂ.
ನಾನು ಆಟೋ EMI ಮುಗ್ದಿಂದ ಒಂದು 220 ಪಲ್ಸರ್ ತಗೊಂಡಿದ್ದೆ.
220 ಪಲ್ಸರಲ್ಲಿ.
ಹಾಂ, ಅದು ಈಗ ಅಣ್ಣ ಮೆಡಿಕಲ್ ಶಾಪಿಗೆ ಹೋಗ್ತಾ ಇದ್ದಾನೆ.
ಹಾಂ ಹಾಂ.
ಹಾಂ, ಆಟೋನೇ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 4, 4:30 ತನಕ ಆಟೋ ಹೊಡಿತೀನಿ.
ನೀವು ಫ್ರೀ ಟೈಮಲ್ಲೆಲ್ಲ ಆಟೋನೇ ಹೊಡೆಯೋದು? ಹ್ಞೂ.
5 ಗಂಟೆ ಮೇಲ್ಪಟ್ಟು ಕಲೆಕ್ಷನ್ ಹೋಗ್ತೀನಿ, ಪಿಗ್ನಿ.
ಪಿಗ್ಮಿ ಕಲೆಕ್ಷನ್ ಇಷ್ಟೆಲ್ಲ ಹೆಂಗೆ ಮಾಡ್ತೀರಾ ನೀವು?
ಹಾಂ, ಪಿಗ್ನಿ ಕಲೆಕ್ಷನ್ ಮಾಡ್ತೀನಿ ಸಾಯಂಕಾಲ.
ಹೌದು
ಮತ್ತು ಈಗ ಸಾಲ ಮಾಡಿ ಮನೆ ಕಟ್ಟಿದ್ದೀವಿ, ಅದನ್ನು ಮಾಡ್ಕೊಂತ ಮತ್ತು ಸಾಲ ಹರಿಬೇಕಲ್ಲ, ಅದಕ್ಕೋಸ್ಕರ ಅದನ್ನು
ಅಲ್ಲ, ಇಷ್ಟೆಲ್ಲ ಕೆಪಾಸಿಟಿ ಹೆಂಗೆ ಬಂತು ನಿಮಗೆ ಅಂತ?
ಏನೋ ದುಡಿಯೋ ಛಲ, ಅಮ್ಮ ಅಪ್ಪಾಜಿ ಎಲ್ಲ ಆಶೀರ್ವಾದ, ಅವರು ಹೇಳ್ಕೊಟ್ಟಂಗೆ ನಾವು ಮಾಡ್ತಿರೋದಕ್ಕೋಸ್ಕರ ಅದು ಮಾಡ್ತಾಯಿದ್ವಿ ಅಷ್ಟೇ. ಹ್ಞೂ ಹಾಂ, ಬರ್ರಿ ತೋರಿಸ್ತೀವಿ ಬರ್ರಿ.
ಒಳಗಡೆ ಕಾರ್ ತೋರಿಸ್ತೀರಾ? ಸ್ನೇಹಿತರೆ, ಇವಾಗ ಏನು ನೋಡ್ತಿದ್ರಲ್ಲ, ಸಂತೋಷ್ ಅವ್ರ ಕಾರ್ ಒಳಗಡೆನೇ ಇದ್ದೀನಿ. ಇದು ವೈಟ್ ಬೋರ್ಡ್ ಅಲ್ಲ, ಯೆಲ್ಲೋ ಬೋರ್ಡೆ. ಯಾಕಂದರೆ ವೈಟ್ ಬೋರ್ಡಲ್ಲೆಲ್ಲ ಗಾಡಿ ಹೊಡೆಯಂಗಿಲ್ಲ, ತುಂಬಾ ಕಂಪ್ಲೇಂಟ್ ಆಗ್ತವೆ. ಅದಕ್ಕೂ ಮೀರಿ ಯೆಲ್ಲೋ ಬೋರ್ಡ್ ಕಮರ್ಷಿಯಲ್ ಗಾಡಿ ಇಟ್ಟವರಿಗೆ ತುಂಬಾ ಲಾಸ್. ಯಾಕಂದರೆ ಟ್ಯಾಕ್ಸು ಅದೆಲ್ಲ ಕಟ್ತೀರ, ಹೌದಲ್ಲ? ಎಷ್ಟು ಕಟ್ತೀರಾ ನೀವು ಟ್ಯಾಕ್ಸು?
ಹೌದು ಹೌದು ಹೌದು. ವರ್ಷಕ್ಕೆ ಇದು 1800 ಚಿಲ್ಲರೆ ಬರುತ್ತೆ.
ಹ್ಞೂ ಹ್ಞೂ.
ಇನ್ಸೂರೆನ್ಸ್ ಒಂದು 25,000 ರೂಪಾಯಿ ಬರುತ್ತೆ.
25,000 ಇನ್ಶೂರೆನ್ಸು
ಹಾಂ, FC 2 ವರ್ಷಕ್ಕೆ ಒಂದು ಸಲ 3,500 ರೂಪಾಯಿ ಬರ್ತೈತೆ.
ಇಷ್ಟೆಲ್ಲ ಇರುತ್ತೆ ಈಗ.
ಹಾಂ, ಎಲ್ಲೋ ಬೋರ್ಡ್ ಗಾಡಿ ಆದರೆ ಸೇಫ್ಟಿ ನಮಗೆ, ನೆಮ್ಮದಿಯಿಂದ ಕಳಿಸ್ತೀವಿ.
ಹಾಂ ಹಾಂ.
ಡ್ರೈವರ್ಗಳಿಗೆ ಕಳಿಸ್ತಿರ್ತೀವಿ, ಪ್ರತಿ ಸಲ ನಾವೇ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ.
ಹಾಗಾಗಿ ಹಾಕ್ಬೇಕು ಅಂತೇಳಿ ಎಲ್ಲೋ ಬೋರ್ಡ್ ಮಾಡೋದೇ ಬೆಸ್ಟ್. ಯಾರು ವೈಟ್ ಬೋರ್ಡಲ್ಲಿ ಬಾಡಿಗೆ ಮಾಡಿಬಿಡ್ರಿ, ಎಲ್ಲೋ ಬೋರ್ಡಲ್ಲೇ ಮಾಡಿ. ವೈಟ್ ಬೋರ್ಡ್ ಮಾಡಿ ಮತ್ತು ಸುಮ್ಮನೆ ಎಲ್ಲ ಪ್ರಾಬ್ಲಮ್ ಮಾಡ್ಕೊಳೋದು ಬೇಡ. ಎಲ್ಲ ಎಲ್ಲೋ ಬೋರ್ಡ್ ಏ ಆಗುತ್ತೆ ಆಗುತ್ತೆ ಆಗುತ್ತೆ.
ಪ್ರಾಬ್ಲಮ್ ಆಗ್ತಾವ ಬ್ರದರ್ ಹಂಗಾದ್ರೆ?
ಸುಮ್ಮನೆ
ಅಂದರೆ ಯಾವ ಥರ ಪ್ರಾಬ್ಲಮ್ ಆಗ್ಬೋದು?
ಏನಾರು ಆತು ಅಂದರೆ ಪಾಪ ಮನೆ ಮಠ ಎಲ್ಲ ಮಾರ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಇದ್ದಂಥವ್ರಾದ್ರೆ ರೊಕ್ಕ ಕೊಟ್ಟು ಕ್ಲಿಯರ್ ಮಾಡ್ತಾರೆ.
ಹ್ಞೂ ಹ್ಞೂ
ಯಾವುದೇ ಇನ್ಸೂರೆನ್ಸ್ ಕಂಪ್ನಿ ಮನೆಯವ್ರಿಗೆ ಅಷ್ಟೇ ಕೊಡ್ತಾ ಇರೋದು. ಎಲ್ಲೋ ಬೋರ್ಡ್ ಆದರೆ ಎಲ್ಲರಿಗೂ ಕೊಡ್ತಾರೆ.
ಹೌದು ಹೌದು ಹೌದು.
ಅದಕ್ಕೆ ವೈಟ್ ಬೋರ್ಡಲ್ಲಿ ಬಾಡಿಗೆ ಮಾಡಿಬಿಡ್ರಿ ಅಂತ ಹೇಳ್ತಾಯಿದ್ದೀವಿ ಅಷ್ಟೇ.
ಟೂರಿಸಮ್ ಮಾಡ್ಬೇಕಂತ ಇರ್ತಾರಲ್ಲ, ಅವರಿಗೆ ಸ್ಟಾರ್ಟಪ್ಪಲ್ಲಿ ಯಾವ ಥರ ಹೇಳ್ತೀರಾ ನೀವು ಸ್ಟಾರ್ಟಪ್ ಮಾಡ್ಬೇಕಂತ ಹೇಳಿದರೆ?
ಈಗ ನಮ್ಮದು KTDO ಅಂತೇಳಿ ಒಂದು ಸಂಘ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಯಾರೇ ಆಗಲಿ ಆ ವೈಟ್ ಬೋರ್ಡಲ್ಲಿ ಇದು ಮಾಡ್ತಾಯಿದ್ದಾರೆ ಅಂದರೆ ಅದು ಗಾಡಿ ಆ ಕಡೆಯಿಂದ ಅಲ್ಲಿ ಹೋಗುತ್ತೆ ಅಂತ ಎಲ್ಲ ಇದು ಮಾಡಿ RTOಗಳಿಗೂ ಮತ್ತು ಪೊಲೀಸ್ಗಳಿಗೂ ಎಲ್ಲ ನ್ಯೂಸ್ಗಳನ್ನು ಹೇಳ್ತೀವಿ ನಾವೆಲ್ಲ.
ಹ್ಞೂ ಹ್ಞೂ
KTDO group ಇದೆ, ಅದರಲ್ಲೆಲ್ಲ ಪ್ರಸಿದ್ಧರು ಎಲ್ಲ ಅಲ್ಲಿನ ಕರ್ನಾಟಕ ಎಲ್ಲ ಡ್ರೈವರ್ಸ್ ಎಲ್ಲ ಅದು ಗ್ರೂಪ್ ಮಾಡಿದ್ದಾರೆ.
ಹಾಂ, ಅದೇ ಈ ಸ್ಟಾರ್ಟಪ್ ಈಗ ಯಾರಾದರೂ ಕಾರ್ ಇಡಬೇಕು, ನಾನು ಟೂರಿಸಮ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರೆ ಅವ್ರಿಗೆ ಏನು ನೀವು ಸಜೆಷನ್ ಕೊಡೋಕೆ ಇಷ್ಟಪಡ್ತೀರಿ?
ಮಾಡಿ ಎಲ್ಲರಿಗೂ ಪ್ರತಿಯೊಬ್ಬರು ಕೇಳಿದವ್ರಿಗೆ ಗಾಡಿ ಕೊಡಬೇಡ್ರಿ, ಬ್ಯಾಡ್ದಿದ್ದರಿಗೆ ಗಾಡಿ ಕೊಡಿರಿ, ಡ್ರೈವಿಂಗ್ ನೋಡಿ ಕೊಡಿರಿ.
ಹ್ಞೂ
ಸುಮ್ಮನೆ ಎಲ್ಲರಿಗೂ ನಾನು ಹೊಡಿತೀನಿ ನೀನು ಹೊಡಿತೀನಿ ಅನ್ನೋರಿಗೆ ಗಾಡಿ ಕೊಡ್ಬೇಡ್ರಿ. ಎಲ್ಲೋ ಬೋರ್ಡು ಅಂತಲ್ಲ, ಯಾವ ಗಾಡಿ ಕೊಡಬಾರ್ದು ಅಷ್ಟೆ.
ಹ್ಞೂ. ಈಗ ಇದಕ್ಕೆ ಟೂರಿಸಮ್ ಇಂಡಸ್ಟ್ರಿ ಮಾಡ್ಬೇಕು, ಎಕ್ಸ್ಪೀರಿಯನ್ಸ್ ಮುಖ್ಯನಾ ಅಥವಾ ಯಾವ ಥರ ಅದು?
ಏ ಇಲ್ಲ, ಮಾಡ್ಬೇಕು, ಆದರೆ ಕಾಂಟ್ಯಾಕ್ಟ್ ಮೇನು.
ಹಾಂ ಹಾಂ
ಈಗ ಯಾರೇ ಆಗಲಿ ಒಮ್ಮಡಿಗೆ ಬಾಡಿಗೆ ಕೊಡೋಲ್ಲ, ಯಾರೂ ಕೊಡೋಲ್ಲ, ಯಾರೂ ಬರೋಲ್ಲ. ಈಗೇನು ಪರಿಚಯದಿಂದ ಪರಿಚಯ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಬರ್ತಾ ಇರ್ತವೆ.
ಹಾಂ ಹ್ಞೂ
ಅದೇ ಮೇನು ರೊಕ್ಕಕ್ಕೂ ಕಂಟಿನ್ಯೂ ಮಾಡಬಾರ್ದು. ಪ್ಲೇಸ್ ಹೋದತ್ರ ಒಂದು ತೋರ್ಸೋ ಬದಲು ಇನ್ನೂ ಮೂರು ತೋರ್ಸ್ಕೊಂಬಂದರೆ ಅವರು ಖುಷಿಪಟ್ಟು ನೆಕ್ಸ್ಟ್ ಟೈಮ್ ಇನ್ನೊಂದು ಸ್ವಲ್ಪ ಇನ್ನೊಬ್ಬರು ಕರ್ಕೊಂಡು ಹೋಗ್ತಾರೆ. ಹಾಂ, ಒಂದು ಪ್ಲೇಸ್ ತೋರ್ಸೋ ಹತ್ರ ಇನ್ನೊಂದು 2-3 ಪ್ಲೇಸ್ ತೋರ್ಸ್ಕೊಂಡು ನಕ್ಕಂತ ಚೆನ್ನಾಗಿ ಮಾಡ್ಕೊಂಡ್ ಮನೆಯವ್ರು ಇದ್ದ ಥರ ನೋಡ್ಕೊಂಬಂದ್ಬಿಟ್ರೆ ಬಾಡಿಗೆಗಳು ಒಂದಕ್ಕೊಂದು ಒಂದಕ್ಕೊಂದು ಕಾಂಟ್ಯಾಕ್ಟ್ ಆಗೇ ಆಗ್ತವೆ.
ಒಂದಕ್ಕಿಂತ ಹೆಚ್ಚು ಪ್ಲೇಸ್ ತೋರಿಸ್ಬೇಕು. ಹ್ಞೂ
ಇದೇ ನನ್ನ ಕಾರು, ಅಣ್ಣ ತಮ್ಮ ಟೂರಿಸ್ಟ್.
ಅಣ್ತಮ್ಮ ಟೂರಿಸ್ಟು
ಈಗ ನಾವು ಇಷ್ಟೊತ್ತಿನ ಮೇಲೆ ಮತ್ತು ಹೇಳ್ದಲ್ಲ ಆಗಲೇ ಹೇಳ್ದಾಗೆ ನಾನು ಇಷ್ಟೊತ್ತಿನಿಂದ ಪಿಕ್ನಿಕ್ ಹೋಗ್ತೀನಿ.
ದೂರ.
ಈಗ ದಾವಣಗೆರೆ ಬಾಡಿಗೆ ಬಂದಿದೆ, ಹಂಗಾಗಿ ನಾನು ಹೋಗೋಕ್ಕಾಗಲ್ಲ. ನಮ್ಮ ಫ್ರೆಂಡ್ ಹೋಗ್ತಾನೆ, ಅವನು ಡ್ರೈವರೇ, ಅವನದು ಓನ್ ಕಾರಿದೆ. ಅವ್ನು
ಯಾವ ಯಾವ ಗಾಡಿ ಇದೆ ಸರ್ ನಿಮ್ಮದು?
ನಮ್ಮದು ಜಸ್ಟ್ ಇದೆ ಸರ್.
ಜಸ್ಟ್ ಇದೆ.
ಹ್ಞೂ, ಸಿದ್ದು ಟೂರಿಸ್ಟ್ ಸರ್.
ಯಾವ ಟೂರಿಸ್ಟ್ ಹೆಸರು? ಸಿದ್ದು ಟೂರಿಸ್ಟ್ ಅಂತ. ಎಲ್ಲಿಗೆ ಹೋಗ್ತಾ ಇದ್ರಿ ಕಾರ್ ತೊಗೊಂಡು?
ಈಗ ನಮ್ಮ ದಾವಣಗೆರೆ ಹೋಗ್ತೀವಿ ಸರ್ ಬಾಡಿಗೆ ತಗೊಂಡು.
ದಾವಣಗೆರೆ ಬಾಡಿಗೆ ಹೋಗ್ತಿದ್ದೀರಾ?
ಹಾಂ, ನಮ್ದು ಗಾಡಿ ಬೇರೆ ಹತ್ರ ಬಾಡಿಗೆ ಹೋಗಿದ್ದಕ್ಕೋಸ್ಕರ ಈಗ ನಮ್ಮ ಫ್ರೆಂಡಿಂದು ಕಾರ್ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ. ಅಂದರೆ ನೀವು ನಿಮ್ಗೆ ಗಾಡಿ ಬೇರೆಯವ್ರಿಗೆ ಏನಾದ್ರು ಬಾಡಿಗೆ ಕಳ್ಸಿದ್ರು ಕೂಡ ಬೇರೆಯವ್ರದ್ದು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಹೋಗ್ತೀರಿ. ಮನೇಲಿ ಖಾಲಿ ಅಂತ ಕೂರಲ್ಲ, ಯಾವುದಾದ್ರೂ ಆರ್ಡ್ರ್ ಬಂದರೆ ಹೋಗ್ತಾ ಇರ್ತೀರಿ.
ಹ್ಞೂ ಸರ್, ಹೌದು ಸರ್. ಇಲ್ಲ ಸರ್. ಹಾಂ ಸರ್.
ಈಗ ಹಂಗಾದ್ರೆ ದಾವಣಗೆರೆ ಹೋಗ್ತಿದ್ರಿ ನೀವು.
ಹಾಂ ಸರ್.
ಓಕೆ ಬ್ರದರ್, ಹೋಗಿ ಬನ್ನಿ.
ಓಕೆ.
ಓಕೆ, ಅವತ್ತು ಮಾಡಿದ್ವಲ್ಲ ಹಂಗೆ ಹಾಕಿತ್ತು.
ಇರೋದು ನಾವೀಗ
ಹಾಂ ಓಕೆ, ಹುಷಾರವ್ವ. ಹಾಂ ರೀ, ಇದೇ ನಮ್ಮ ಮನೆ, ಇದನ್ನೇ ಕಟ್ಸಿದ್ದು.
ಇದೇ ನಿಮ್ಮ ಮನೆ?
ಹಾಂ, ಇವತ್ತಿಗೆ ಒಂದು ವರ್ಷ ಆಯ್ತು ನಮ್ಮ ಮನೆ ಕಟ್ಟಿ.
ಇದೆಲ್ಲ
ಒಂದು 30-35 ಹತ್ರ ಬಂತು ರೀ ನಮ್ಮದು ಬೇಸ್ಮೆಂಟಿಂದ ಹಿಡಿದು.
35 ಲಕ್ಷ ಸೈಟ್ ಮುಂಚೆ ಐತೆ? ನಾನು ಖರ್ಚು ಬಂದಿದ್ದು 35 ಲಕ್ಷ.
ಸೈಟ್ ನಾವು ಮುಂಚೆ ತಗೊಂಡಿದ್ವಿ, 35 ಲಕ್ಷ ರೂಪಾಯಿ ಬಂತು.
ಹೆಂಗೆ ಮೇಂಟೈನ್ ಮಾಡಿದ್ರಿ ಇದನ್ನೆಲ್ಲ, ಹೆಂಗೆ ಇದು ನಿಭಾಯಿಸಿದ್ರಿ?
ನಾವು ಅಮ್ಮ ಒಂದು 5 ಲಕ್ಷ ಜೋಡಿಸಿತ್ತು, ಅಣ್ಣ ಒಂದು 3 ಲಕ್ಷ ಕೊಟ್ಟ, ಅಪ್ಪಾಜಿ ಒಂದು 3 ಲಕ್ಷ ಕೊಡ್ತು, ನಾವೊಂದು 3 ಲಕ್ಷ ಜೋಡಿಸಿ ಒಂದು 15 ಲಕ್ಷ ಜೋಡಿಸಿದ್ವಿ.
ಹಾಂ,
ಮತ್ತು ಇನ್ನು ಹಿಂಗೆ ಮುಂದೆ ಹೆಂಗಪ್ಪ ಮಾಡೋಣ ಅಂದಾಗ ನಮ್ಮ ಫ್ರೆಂಡ್ ಒಬ್ಬರು ಫೈನಾನ್ಸಿಯಲ್ ವರ್ಕ್ ಮಾಡ್ತಾಯಿದ್ದಾರೆ ಮಾರುತಿ ಅಂತೇಳಿ. ನಾವು ನೀ ಏನು ತಲೆ ಕೆಡಿಸ್ಕೊಬೇಡ ಗೆಳೆಯ, ನಾ ಮಾಡಿಕೊಡ್ತೀನಿ ಅಂತೇಳಿ ಪಾಪ ಅವ್ರು ಬ್ಯಾಂಕಲ್ಲೇ ಲೋನ್ ಮಾಡಿಸ್ಕೊಟ್ರು.
ಹಾಂ,
15 ಲಕ್ಷ EMI ಮಾಡಿಸಿದ್ದೀವಿ.
15 ಲಕ್ಷ ಲೋನ್ ಐತಿ ಪ್ರೆಸೆಂಟು.
ಹಾಂ, 15 ಲಕ್ಷ ಲೋನ್ ಮಾಡಿಸಿದ್ದೀವಿ.
ಲೋನೆಲ್ಲ ಹೆಂಗೆ ನಿಭಾಯಿಸ್ತೀರಿ?
ತಿಂಗಳ ನಾ ಅಣ್ಣಂದು ಒಂದು 12,000 ರೂಪಾಯಿ ಪೇಮೆಂಟ್ ಬರುತ್ತೆ. ಅವನೊಂದು 10,000, ಅಮ್ಮ ಒಂದು ಸ್ವಲ್ಪ, ನಾವೊಂದು ಸ್ವಲ್ಪ, ಎಲ್ಲರೂ ಶೇರ್ ಮಾಡಿ ಅಪ್ಪಾಜಿನೂ ಮಾಡಿ ಎಲ್ಲರೂ ಇಷ್ಟಿಷ್ಟು ಅಂತ ಕಲೆಕ್ಟ್ ಮಾಡಿ ಲೋನ್ ಕಟ್ಟಿ ಉಳ್ಕಿದ ಮನೆ.
ಹ್ಞೂ. ಈಗ ಡೈಲಿ ನಿಮ್ದು ಎಷ್ಟು ದುಡಿಯೋದು ಅಂದರೆ ನಿಮ್ಮ ಪರ್ಸ್ನಲ್ ಅಷ್ಟೇ, ನೀವು ಎಷ್ಟು ದುಡಿತೀರಿ?
ನಂದು ಆಟೋದಲ್ಲಿ ಏನಿಲ್ಲ ಅಂದ್ರೆ ಒಂದು 600 ರೂಪಾಯಿ, 600 ರೂಪಾಯಿಂದ 700 ರೂಪಾಯಿ ಮಾಡ್ತೀವಿ ಸಾಯಂಕಾಲ ತನಕ.
ಹಾಂ
ಸಾಯಂಕಾಲ ಕಲೆಕ್ಷನ್ ಹೋಗ್ತೀನಿ, ಅದು ಒಂದು 400 ರೂಪಾಯಿಂದ 500 ರೂಪಾಯಿ ದುಡಿತೀನಿ.
ಹಾಂ,
ತಿಂಗ್ಳು ದಿನ ಒಂದು ನಾನು ಒಂದು 1300 ಇಲ್ಲ 1500 ರೂಪಾಯಿ ಅಂತ ದುಡಿತೀವಿ. ಅವ್ನು ನಮ್ಮ ರಾಮು ಅಂತೇಳಿ.
ಓಕೆ. ಪುನಃ ಹಾಗೆ ನಿಮ್ಮ ಮನೆ ಒಂದು ಒಳಗಡೆ ಎಲ್ಲ ಪರಿಚಯ ಮಾಡಿಕೊಡ್ತೀರಾ?
ಹಾಂ, ಬರ್ರಿ ತೋರಿಸಿ ನಮ್ಮ ರಾಮುನ. ಹಾಂ, ಎಲ್ಲ ಎಲ್ಲ ಪರಿಚಯ ಮಾಡಿಸ್ಕೊಡ್ತೀವಿ ಬರ್ರಿ.
ನೋಡ್ಬೋದಾ ನಿಮ್ಮ ಮನೇನ?
ಹಾಂ, ನೋಡ್ಬೋದು ಬರ್ರಿ.
ಓಕೆ,
ಇದು ತೆಗಿಲಣ್ಣ?
ಇರಲಿ. ಇದೆ ನಿಮ್ಮ ಮನೆ.
ಹಾಂ, ಇದೆ ನಮ್ಮ ಮನೆ.
ಇವ್ರು ಯಾರು ಸಾವ್ಕಾರ ಇಲ್ಲದಾರಲ್ಲ, ಇವ್ರದ್ದೇ ಇಷ್ಟೊತ್ತನ ವಾಯ್ಸ್ ಬಂದಿದ್ದು.
ಅವನೇ ನಮ್ಮ ರಾಮು ಅಂತ. ಹಾಂ, ವಾಯ್ಸ್ ಅವಂದೇ ಬಂದಿದ್ದು, ಅವನೇ ನಮ್ಮ ರಾಮು.
ಇದು ಯಾವಾಗ ನೀವು ಸಾಕಿದ್ದು, ಯಾವಾಗ ತಂದಿದ್ದು?
ಇದು ಲ್ಯಾಬ್ ನಮ್ಮ ಮನೆ ಓಪ್ನಿಂಗ್ ಆಗೋಕೆ ಮುಂಚೆ ತಗೊಂಬಂದಿದ್ದು.
ಹಾಂ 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 ಹಾಂ, ಅಂದರೆ ಒಂದು ವರ್ಷದ್ದು.
ಅವನದು ಮೊನ್ನೆ ಒಂದು ವರ್ಷ ಆಯಿತು. ಹಾಂ, ಒಂದು ವರ್ಷ ಪಾಪು, ಅದು ಸಣ್ಣ ಪಾಪು ತಂದಿದ್ವಿ, ಈಗ ಒಂದು ವರ್ಷ ಆಯಿತು.
ಹಾಂ ಹಾಂ, ಎಷ್ಟು ತಿಂಗಳ ಇದ್ದಾಗ ತಂದಿದ್ರಿ?
35 ದಿನಕ್ಕೆ ತಗೊಂಬಂದಿದ್ದು ನಾವು.
35 ದಿನ ಇದ್ದಾಗಲೇ ಅಲ್ಲಿಂದ ಇಲ್ಲಿವರೆಗೆ ಹಿಂಗೆ ಸಾಕಿರಿ.
ಹಾಂ, ಹಾಂ, ಸಾಕಿ.
ಈಗ ಒಂದು ಇವರು
ಇವರೇ ಇವರು ನಮ್ಮ ಅಪ್ಪಾಜಿ. ಅಪ್ಪಾಜಿ.
ರಾಮಂದ ಮಾಡಿ. ಇದೇ ನಿಮ್ಮ ಮನೆ?
ಹಾಂ,
ಲೈಟ್ ಹಾಕ್ರಿ ಒಂದು ಸ್ವಲ್ಪ.
ಬನ್ನಿ, ನಮ್ಮ ಮನೆ ಪರಿಚಯ ಮಾಡಿಸ್ಕೊಡ್ತೇನೆ.
ಇದೇ ನಿಮ್ಮ ಮನೆ?
ಹಾಂ, ಇದೆ ನಮ್ಮ ಹಾಲ್.
ಕತೆ ಕಟ್ಸಿರಂಗಾದ್ರೆ ಇದೇನು ಸ್ಪೆಷಲ್ ಇದೆಯಲ್ಲ ಆಪೋಸಿಟ್ಟು?
ಇಲ್ಲ, ವಾಲ್ ಪೇಂಟ್ ಅಂತೇಳಿ ವಾಲಿ ಒಂದು ವಾಲ್ ಇರಲಿ ಅಂತ ಫೋಟೋ ಶೂಟಿಗೆ ಅವು ಇವು ಏನಾರು ಇದ್ದರೆ.
ಹಾಂ, ಫೋಟೋಶೂಟ್ಗೆ ನೀವೇನೋ ರೀಲ್ಸ್ ಮಾಡ್ತೀರಾ ಅಂತ ಕೇಳ್ಪಟ್ಟೆ, ನೋಡಿದೀನಿ.
ಹಾಂ, ಮಾಡ್ತೀವಿ.
ರೀಲ್ಸು ಮಾಡ್ತೀರಿ?
ಹಾಂ
ಎಷ್ಟಿದ್ದಾರೆ ಫ್ಯಾನ್ಸು? ಅಷ್ಟೇನಿಲ್ಲ.
ಹಾಂ, ಕಿಚನ್.
ಅಡುಗೆ ಮನೆ.
ಹಾಂ, ಕಿಚನ್ನು, ದೇವ್ರ ಮನೆ. ಬರ್ರಿ, ಹಂಗೆ ತೋರಿಸ್ತೀನಿ.
ಹ್ಞೂ
ಇದು ನಮ್ಮ ಮನೆ, ದೇವ್ರ ಮನೆ.
ಹ್ಞೂ ಹ್ಞೂ ಇದೆ.
ಇದು ಕಿಚನ್. ಇವ್ರು ನಮ್ಮಮ್ಮ ಸಾವಿತ್ರಮ್ಮ ಅಂತ, ಅಂಗನವಾಡಿ ಟೀಚರ್.
ಹಾಂ, ಅಂಗನವಾಡಿ ಟೀಚರು.
ಹಾಂ,
ಓಕೆ, ಇದು ಬೆಡ್ರೂಮ್.
ಇದು ರೂಮ್.
ಇದು ಎಷ್ಟು ಸೈಟಲ್ಲಿರೋದು?
30-40 ಸೈಟ್.
30-40 ಸೈಟಲ್ಲಿ.
ಹಾಂ, ಇದು ತ್ರಿಬಲ್ ಬೆಡ್ರೂಮ್ ನಮ್ಮ ಮನೆ.
ಲೈಟು?
ಇದೇ ನನ್ನ ರೂಮು, ಇಲ್ಲೇ ವರ್ಕ್ ಮಾಡೋದು ರಾತ್ರಿ ಬಂದು ಕಲೆಕ್ಷನ್.
ಹಾಂ ಹಾಂ, ಕಲೆಕ್ಷನ್ ಇಂದು
ಹಾಂ, ಇದೇ ನನ್ನ ರೀಲ್ಸ್ ರೂಮು.
ರೀಲ್ಸ್ ರೂಮು ಏನೋ ಸೆಟಪ್ ಎಲ್ಲ ಐತಿ.
ಹಾಂ, ಎಲ್ಲ ಇದೆ.
ಓ ನೋಡ್ರಿ, ಇದೇ ಅವ್ರ ಸೆಟಪ್ಪು ರೀಲ್ಸ್ ಮಾಡೋಕ್ಕೆ. ಲೈಟ್ ಆನ್ ಮಾಡಿ ನೋಡೋಣ ನಿಮ್ ರೀಲ್ಸ್ ಮಾಡೋದು. ರೀಲ್ಸ್ ಮಾಡ್ತಿರ್ತೀರ ಹಂಗಾದ್ರೆ? ಲೈಟ್. ಓ, ಹ್ಯಾಂಡ್ ವಾಶ್ಗೆ ಆ ಕಡೆಗೆ ಇದು ಬಾತ್ರೂಮ್ ಎಲ್ಲ ಆ ಕಡೆಗೆ.
ಹಾಂ ಹಾಂ, ಇದು ಬಾತ್ರೂಮ್, ಇದೊಂದು ಬೆಡ್ರೂಮ್. ಹಾಂ, ಇದು ಅಮ್ಮ.
ಇದು ಯಾರು ಬೆಡ್ರೂಮು? ಅಣ್ಣರ್ದ? ಅಮ್ಮರ್ದ. ಓಕೆ, ಒಟ್ಟಲ್ಲಿ 3 ಬೆಡ್ರೂಮು.
ಹಾಂ, ಮೂರು.
ಈ ಕಡೆ ರೀಲ್ಸ್ ಮಾಡೋ ರೂಮ್ ಯಾರ್ದು? ನಿಮ್ಮ ಅಣ್ಣಂದು.
ಅದೇ ಅದೇ. ಹಾಂ, ಅದೇ ಅಣ್ಣ ರೂಮಲ್ಲೇ ರೀಲ್ಸ್ ಮಾಡೋದು ನಾವು.
ನೋಡಿ, ಇದೇ ಅವರ 30-40 ಸೈಟಲ್ಲಿ 35 ಲಕ್ಷದಲ್ಲಿ ಕಟ್ಸಿರೋ ಮನೆ ಎಲ್ಲ ಇದು.
ಹಾಂ, ಮೂರು. ಹಾಂ, ಹಾಂ, ಇಲ್ಲ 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 ಇಲ್ಲ, ಅದೇ ಸೈಟಲ್ಲೇ.
ಮತ್ತೆ ಗ್ರಿಲ್ ಥರ ಬೇರೆ ಮಾಡ್ಸಿರಾ? ಅದೇ ಎಕ್ಸ್ಟ್ರಾ ಜಾಗನ ಅಥವಾ ಏನು? ಅದೇ ಸೈಟಲ್ಲಿ.
ಹಾಂ,
ಓ, ಚೆನ್ನಾಗಿದೆ ಹಿಂದ್ಗಡೆ ಗಾಳಿ ನೋಡ್ರಿ, ಗಾಳಿ ಎಷ್ಟು ತಣ್ಣಗೆ ಬರ್ತೈತಿ ಇಲ್ಲಿ.
ಹ್ಞೂ ಸುತ್ತಲೂ ಹಾಂ, ಪ್ರತಿ ಮೂಲೆಯಲ್ಲೂ ಕ್ಯಾಮ್ರಾ ಹಾಕ್ಸಿದ್ವಿ.
ಇದು ಗ್ರಿಲ್ ತರ ಮಾಡ್ಸಿರಿ, ಕ್ಯಾಮ್ರಾ ಬೇರೆ ಹಾಕ್ಸಿರಿ.
ಹಾಂ
ಓ, ಅಲ್ಲೇ ಇದಾರಲ್ಲ CC ಕ್ಯಾಮ್ರಾದವ್ರು.
ಹಾಂ, ಈ ಕಡೆ ಹಾಂ, ಇಲ್ಲೇ ಇಲ್ಲೇ ಕಡೆ ನಮ್ಮ ರಾಮು ವಾಕಿಂಗ್ ರೂಮ್ ಇದು.
ಈ ಕಡೆ ಹೋದ್ರೆ ನಿಮ್ ರಾಮ ಇದ್ದಾನೆ ಈ ಕಡೆ. ಇದು ನಿಮ್ಮ ರಾಮದು ವಾಕಿಂಗ್ ರೂಮು.
ಹಾಂ, ರಾಮು ಅಡ್ಡಾಡೋಕ್ಕೆ ವಾಕಲ್ಲಿ.
ಈ ಕಡೆ ಎಲ್ಲ ಫ್ರೀ ಸ್ಪೇಸ್ ಅಲ್ಲ ಇದು.
ಹಾಂ, ಎಲ್ಲ
ಈ ಕಡೆ ಎಲ್ಲ ಖಾಲಿ ಇದಾವಲ್ಲ, ಇದೇನಿದು ಇನ್ನು ಆಗ್ಬೇಕಾ?
ಹಾಂ ಏನೋ ಆಗ್ತಾ ಇದ್ದಾವೆ, ಸ್ಕೂಲ್ ಆಗಿದ್ದಾವೆ ಫುಲ್ಲು, ಎಲ್ಲ ಆಗ್ತಾಯಿದ್ದಾವೆ.
ಹಾ ಹಾ, ಇದು ಏರಿಯಾ ಬಂದ್ಬಿಟ್ಟು ಯಾವುದು?
APMC ಹಿಂಭಾಗ.
ಈ ಕಡೆ ಎಲ್ಲ ಇದು ಬಟ್ಟೆ ಸೊಳ್ಕೊಳಕ್ ಅದಕ್ಕ ವಾಷಿಂಗ್ ಮಿಷಿನ್ ಈಗ.
ಹಾಂ, ಇಲ್ಲೇ ವಾಷಿಂಗ್ ಮಿಷಿನ್ ಏನೇ ಇಲ್ಲ ತಗೋ.
ಈ ಕಡೆ ಏನು ಸ್ವಲ್ಪ ಖಾಲಿ ಬಿಟ್ಟಿದ್ದೀರಾ?
ಇದು ನೀರಿಗೆ ವೇಸ್ಟೇಜ್ ನೀರು ಫುಲ್ ಆಗಿನ ಕೆಳಗೆ ಬಂದರೆ ಮತ್ತು ಸುತ್ತಲೂ ಗಾಳಿ ಬೇಕಲ್ಲ, ಗಾಳಿಗೋಸ್ಕರ.
ಹಾ ಹಾ, ಓಕೆ, ಪೈಪ್ ಲೈನ್ ಮಾಡ್ಸಿರಿ. ಚೆನ್ನಾಗಿದೆ ಮನೆ, ತುಂಬಾ ಚೆನ್ನಾಗಿದೆ. ಏನು ಇಂಜಿನಿಯರ್ ಸ್ಕೆಚ್ ಹಾಕಿದ್ರ ನೀವು ಸ್ಕೆಚ್ ಹಾಕಿದ್ರ?
ಹಾಂ, ಗಂಗಾಧರ್ ಇಂಜಿನಿಯರ್ ಅನ್ನು ಗಂಗಾಧರ್ ಇಂಜಿನಿಯರ್ harapanahalli ಗೆ ಈಗ ಅವರೇ ಟಾಪಲ್ಲಿರೋದು ಇಂಜಿನಿಯರ್.
ಯಾರು? ಏನ್ ಹೆಸರು? ಗಂಗಾಧರ್ ರೀ, ಗಂಗಾಧರ್ ಅಂತೇಳಿ.
ಗಂಗಾಧರ್ ಅಂತೇಳಿ. ಹಾಂ.
ಓಕೆ ಅಮ್ಮ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಮಗ ಯಾವ ತರ ಹೆಂಗ್ ದುಡಿದ್ರು ಏನಿಲ್ಲ ಎಲ್ಲ ಕೇಳಿದ್ವಿ.
ಹ್ಞೂ
ಕಾರ್ ಬೇರೆ ಮಾಡಿದ್ರು, ಏನೋ ಚಿಕ್ಕ ವಯಸ್ಸಲ್ಲಿ ಆಟೋ ಮಾಡಿದ್ರಂತೆ, ಯಾವಾಗ ಮಾಡಿದ್ರು ಏನವ್ರು?
ಹ್ಞೂ ಓದುವಾಗನೇ ಅವನು ಆಟೋ ಹೊಡಿತಾನಿ, ಆಟೋ ತಗೊಂತಾನಿ ಅಂತ ಅಂತಿದ್ದ. ನಾವು ಅದಕ್ಕೇನು ಬೇಡ ಅಂತಂದು ಏನು ಹೇಳಲಿಲ್ಲ. ಯಾವುದೇ ಆಗಲಿ ಕೆಲಸನ ದೇವ್ರ ಕೆಲಸ ಅಂತಂದು ತಿಳ್ಕೊಬೇಕು. ಆಟೋ ಹೊಡೆಯೋದಂದ್ರೆ ಏನು ಸಾಮಾನ್ಯ ಅಲ್ಲ, ಅದು ದೊಡ್ಡದೇ ಕೆಲಸ. ಆಗ್ಲಪ್ಪ ತಗೋವಂತೆ, ನೀನೇನು ಸ್ವಲ್ಪ ದೊಡ್ಡನಾಗು ಅಂತ ಹೇಳಿದ್ವಿ. 2014ರಲ್ಲಿ ನಾವು ತಗೊಂತಾನಿ ಅಂತ ಹೇಳ್ದ.
2014 ಅಂದ್ರೆ 2024, 10 ವರ್ಷ ಆಯ್ತು ಈಗ ಆಟೋ ಹೊಡಿಯಕತ್ತಿ.
ಹೊಡ್ಯಕತ್ತು.
ಹಾ,
ಲೋನಿನ ಮೇಲೆ ನಾವು ಕೊಡ್ಸಿದ್ವಿ.
ಆಟೋ ಲೋನ್ ಮೇಲೆ ತಗೊಂಡಿದ್ದು.
ನಾವು ಒಟ್ಟ ಅವನಿಗೆ ಯಾವುದು ಬೇಡ ಅಂತ ಹೇಳಲಿಲ್ಲ. ಈಗಿನ ಕಾಲದಾಗ ಆಟೋ ಹೊಡೆಯೋದು ಒಂದು ಒಳ್ಳೆ ಕೆಲಸ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಯಾವ್ದೇ ಆಗ್ಲಿ, ಪೇಷಂಟ್ ಆಗ್ಲಿ, ಹೆರಿಗೆ ಮಾಡ್ತಕ್ಕಂಥ ಮಹಿಳೆ ಆಗ್ಲಿ, ಬೇಗ ಹೋಗ್ಬೇಕು ಅಂತಂದ್ರೆ ಕಾರು ಮಾಡೋರು ಇರ್ತಾರ, ಇಲ್ದರು ಇರ್ತಾರ.
ಹ್ಮ್
ಹಂಗಾಗಿ ನಾವು ಇವತ್ತಿಗೂ ಹೇಳೇವಿ, ಯಾರ ಆಗ್ಲಿ ಅನಾರೋಗ್ಯದಿಂದ ಅವ್ರು ಅದರ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೆ ಏನೇ ಕೆಲ್ಸ ಇರ್ಲಪ್ಪ, ಫಸ್ಟ್ ಬಿಟ್ಟದ್ ಬಿಟ್ಟು ಅವ್ರನ್ನ ನೀನು ಆಸ್ಪತ್ರೆಗೆ ತಲುಪಿಸಿ.
ಹಾ ಹ್ಮ್ ಹ್ಮ್
ಅದೇ ರೀತಿನೇ ಇವತ್ತಿಗೂ ಆದ್ರೂನು ಅವ್ರ ಹೆರಿಗೆ ಟೈಮು ಏನಾರ ಇದ್ರೆ ಫೋನ್ ಮಾಡಿದ್ರ ಅಂದ್ರೆ ಇಮ್ಮಿಡಿಯೇಟ್ಲಿ ಅವನು ಹಾಸ್ಪಿಟ್ಲಿಗೆ ಅಂತ ಅಂದ್ರ
ರಾತ್ರಿ ಎಷ್ಟೊತ್ತಾದ್ರೂ ಹೋಗ್ತಾರೆ.
ಎಷ್ಟೊತ್ತರ ಆಗಿರ್ಲ್ರಿ ಅವನ್ ಬೇರೆ ಊರಿಗೆ ನಾವು ಅದ್ರಿಂದನೇ ನಾವು ಒಂದು ಕಾರ್ ತಗೊಂಡಿವಿ, ಒಂದು TT ತಗೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಸೈಟಿಗೂ ಅನುಕೂಲ ಆತು.
ಹ್ಮ್
ಅದು ನಮ್ಮ ಮನೆಗೆ ಮಹಾಲಕ್ಷ್ಮಿ ರೂಪವಾಗಿ ಬಂದ್ಲೋ ಏನ್ ಕತಿಯೋ, ಒಳ್ಳೇದ ಆಗೇತಿ. ಆಮೇಲೆ ವೃದ್ಧರು ಇರ್ತಾರಲ್ಲ, ವಯಸ್ಸಾದವರು, ಅವರು ಆಸ್ಪತ್ರೆಗೆ ಹೋಗ್ಲಿ, ನಡ್ಕಂತ ಹೋಗ್ತಾ ಇದ್ರು ಅಂದ್ರೆ ನಿಂದ್ರಿಸ್ಕೊಂಡ್ ಹತ್ತಿಸ್ಕೊಂಡ್ ಹೋಗಪ್ಪ, ಒಟ್ಟ ಅವ್ರ ಕಷ್ಟದಾಗ ಯಾರೇ ಇರ್ಲಿ ಹತ್ತಿಸ್ಕೊಂಡ್ ಹೋಗಪ್ಪ ಅಂತಂದ್ ನಾವು ಅಷ್ಟೊಂದ್ ಹೇಳೇವ್ರಿ.
ಹಾ ಹಾ. ಈಗ ಆಟೋ ಹೊಡೆಯೋರಿಗೆ ಅಂದ್ರೆ ಅಷ್ಟಕ್ಕೊಂದು ದುಡಿಯಲ್ಲ ಏನಿಲ್ಲ, ಸುಮ್ನೆ ಆಟ ಆಡ್ಕೊಂಡು ಓಡಾಡ್ತಾರೆ ಅಂತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅಯ್ಯ, ಅದೆಲ್ಲ ಸುಳ್ಳ್ರಿ. ನಾವು ಅದನ್ನ ನಾವು ನಿತ್ಯನ ನಮಸ್ಕಾರ ಮಾಡಿ ನಾವು ನಡೆದ್ವಿ ಅಂದ್ರ ಕೊಡ ಮರೆಯ ದೇವ್ರು ಎಲ್ಲಿದ್ರು ಕೊಟ್ಟೇ ಕೊಡ್ತಾನ್ರಿ. ನಾವ್ ಅದನ್ನ ತಪ್ಪು ತಿಳ್ಕೊಬಾರ್ದು, ಆಟೋದರಿಗೆ ಹೆಣ್ ಕೊಡ್ಬಾರ್ದು, ಇದನ್ ಮಾಡ್ಬಾರ್ದು, ಅವೆಲ್ಲ ತಪ್ಪ್ರಿ.
ಹಾ ಹಾ ಹ್ಮ್
ದುಡಿಮೆ ಏನ್ರಿ, ಯಾವ್ದಾದ್ರು ದುಡಿಮೆ ಇಂಜಿನಿಯರ್ ಆದ್ರೂ ಮಾಡಿದ್ರ ತಾನೇ ಸಂಬಳ ಬರೋದು, ಎಲ್ಲ ಮೇಸ್ಟ್ರಿಗಾಗ್ಲಿ ಎಲ್ಲರಿಗಾಗ್ಲಿ ಇದು ಆದ್ರೂ ದುಡಿದ್ರು ತಾನೇ ಬರೋದು.
ಎಲ್ಲರದು ಕೂಲಿ ಕೆಲ್ಸನೇ. ಹೌದೌದು.
ಇದನ್ನ ನಾವು ಒಂದು ನೌಕರಿ ಅಂತಲೇ ನಾವು ತಿಳ್ಕೊಬೇಕು.
ಈಗ ನೀವಿರೋದು ಅಂಗನವಾಡಿ ಟೀಚರು.
ನಾವು ಅಂಗನವಾಡಿ ಟೀಚರ್ ರೀ.
ನೀವು ಅಂಗನವಾಡಿ ಟೀಚರ್ ಆಗಿ ಮಗುಗೆ ಅಂದ್ರೆ ಈಗ ಮಗ ಆಟನೇ ಹೊಡಿತದನಲ್ಲ, ಅದಕ್ಕೂ ಬೇಜಾರಿಲ್ಲಲ್ಲ, ಅದೇ ಒಂದ್ ಖುಷಿ ನಿಮ್ಗೆ.
ಏನು ಬೇಜಾರಿಲ್ಲ. ಯಾವ್ದೋ ಒಂದು ಮಾಡ್ತಾರಲ್ಲ ಈಗ ಕೆಟ್ಟದ್ದು ಕೆಲಸ ಮಾಡಿದ್ನಂದ್ರ ಅದು ಮಾಡ್ಬೇಡಪ್ಪ ಅಂತ ನಾವ್ ಹೇಳಕ್ ಸೈ.
ಹ್ಮ್
ಇದೇನ್ ಕೆಟ್ಟದ್ದಲ್ಲ, ಇದೇ ಪೂರ್ವಕವಾಗಿ ಒಳ್ಳೆ ಕೆಲಸ ಅಂತ ನಾನು ಹೇಳ್ತೇನೆ. ನಾವ್ ಯಾವ್ದು ಕೆಲಸನ ಮಾಡ್ಬೇಡಪ್ಪ ಅಂತ ಹೇಳ್ತಾ ಇಲ್ಲ.
ಹ್ಮ್
5 ಗಂಟೆ ತನ ಅದನ್ನ ಕೆಲಸ ಮಾಡ್ಕೊಂಬರ್ತಾನ್ರಿ. ಆಮೇಲೆ ಮತ್ತೆ ಕಲೆಕ್ಷನ್ಗೆ ಹೋಗ್ತದನ ಬ್ಯಾಂಕಿಗೆ. ಈಗ 500 ರೂಪಾಯಿಯಿಂದ 250 ರೂಪಾಯಿಯಿಂದ ದುಡಿಯಕತ್ತಾನ. ಈಗ ಹತ್ತತ್ರ 1,500 ರೂಪಾಯಿ ಕಲೆಕ್ಷನ್ ಆಗ್ತೈತಿ ಡೈಲಿ.
ಹ್ಮ್
ಅವ್ರಿಗೆ ಕಮಿಷನ್ ಏನ 100ಕ್ಕ 3 ರೂಪಾಯಿ ಅಂತ ಏನೋ ಹೇಳ್ತಾರಲ್ಲ, ಅದನ್ನ ಹೇಳ್ತಾರ್ರಿ.
ಹೌದೌದೌದೌದು, ಕಮಿಷನ್ ತರ ಕೊಡ್ತಾರೆ. ಹ್ಮ್
ಸಾಲ ಮಾಡಿ ಮನಿ ಕಟ್ಟಿ ಅಂತೀವಿ, ಮನಿ ಅಂತೂ ಕಟ್ಟೇವ್ರಿ. ಒಂದ್ ವರ್ಷ ಆತ್ರಿ ಇವತ್ತು.
ಒಂದ್ ವರ್ಷ ಆಯ್ತು. ಎಷ್ಟ್ ಲಕ್ಷ ಹೋಯ್ತಮ್ಮ ಖರ್ಚೆಲ್ಲ?
ಖರ್ಚು ಎಲ್ಲ ಸೇರಿ ಒಂದು 35 ಲಕ್ಷ ಹೋತ್ರಿ.
35 ಲಕ್ಷ. ಇನ್ನೊಂದ್ 15 ಲಕ್ಷ ಸಾಲ ಐತೆ ಅಂದ್ರೆ ನಿಮ್ ಮಗ.
ಐತ್ರಿ, ಹೌದ್ರಿ, ಐತ್ರಿ.
ಓಕೆ,
ಮಂತ್ಲಿ ಕಟ್ಕೊಂತ ಹೋಗ್ತಾ ಇದಾವ್. ಹೆಣ್ಣು ಕೊಡೋದಿಲ್ಲ ಅಂತ ಅಂದ್ರು ಆ ಹೆಣ್ಣನು ಫಿಕ್ಸ್ ಆಗೇತ್ರಿ.
ಆಲ್ರೆಡಿ ಹೆಣ್ಣು ಫಿಕ್ಸ್ ಆಗೈತೆ.
ಹೆಣ್ಣು ಫಿಕ್ಸ್ ಆಗಿದೆ.
ಮತ್ತೆ ಮದ್ವೆ ಯಾವಾಗ? ಇನ್ನು ಲೇಟ್ರಾ?
ಮದ್ವಿ ಇನ್ನು ಲೇಟ್ ರೀ. ಇಬ್ರು ಗಂಡ್ ಮಕ್ಳು, ಇಬ್ರಿಗೂ ಫಿಕ್ಸ್ ಆಗೇತ್ರಿ.
ಹ್ಮ್ ಓಕೆ.
ಈ ಮನಿ ಕಟ್ಟಿದಾಗಿದ್ದ ಅವ್ರು ಆಟ ಹೊಡಿತಾನ ಹಂಗ ಅಂತ ಏನು ಅನ್ಲಿಲ್ರಿ ಬೀಗರು.
ಹ್ಮ್ ಹ್ಮ್ ಹ್ಮ್
ನಾವು ಕೇಳಿದ್ವಿ, ಅವರು ಕೊಟ್ರು. ಹೆಣ್ಣು ಫಿಕ್ಸ್ ಆಗಿದೆ. ಯಾವ್ದಾದ್ರು ಮಾಡ್ಕೊಂಡು ಊಟ ಮಾಡ್ಬೋದು. ಇದೇ ಆಟ ಹೊಡೆಯೋದಂದ್ರೆ ಸುಮಾರು ಏನ್ರಿ?
ಹ್ಮ್
ಅವರ ಆಗ್ಲಿ, ಅಂತ ಇಂಜಿನಿಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ, ಅವ್ರಿಗೆ ಏನಾರ ಒಂದ್ ಅನಾರೋಗ್ಯ ಆತು ಅಂತ ಅಂದ್ರ ರಾತ್ರಿ ಟೈಮ್ ಕಾರ್ ಅವರೇ ಹೊಡ್ಕೊಂಡ್ ಹೋಗಕ್ಕಾಕತ್ತ, ಆಟೋದನ್ನೇ ಕರಿಬೇಕಾಕತಿ.
ಹ್ಮ್ ಆಗಲ್ಲ, ಡ್ರೈವರ್ ಬೇಕು, ಆಟೋದರ್ ಬೇಕು, ಡ್ರೈವರ್ ಬೇಕು.
ಡ್ರೈವರ ಬೇಕಾಕತಿ.
ಹಾ,
ಸಣ್ಣ ಪುಟ್ಟ ಕೆಲ್ಸಗಳಿಗೆ ಆಟೋದರೇ ಮೇನು.
ಹೌದೌದೌದು.
ಅದು ಒಂದ್ ಹೇಳೇವ್ರಿ. ಏನಾರ ಮರ್ತ್ ಬಿಟ್ಟು ಲಗೇಜು ಆಗ್ಲಿ ಏನಾರ ಆಗ್ಲಿ ಬಿಟ್ಟು ಹೋದ್ರು ಅಂದ್ರೆ ಇಮಿಡಿಯೇಟ್ಲಿ ಅವ್ರಿಗೆ ತಲುಪ್ಸೋ ವ್ಯವಸ್ಥೆ ಮಾಡಪ್ಪ ಅಂತಂದು ಹೇಳೇವ್ರಿ.
ಇಲ್ಲ, ಬೇರೆ ಬೇರೆ ಬಸ್ಸು ಅಲ್ಲಿ ಇಲ್ಲಿ ಎಲ್ಲ ಮನೆಗ್ ತಗೊಂಡ್ ಹೋಗ್ತಾರೆ. ಕೆಲವೊಬ್ರು ಒಯ್ಬೋದು, ಕೆಲವೊಬ್ರು ಒಯ್ದೇ ಇರ್ಬೋದು. ಆಟೋದಲ್ಲಿ ಎಷ್ಟೋ ವಾಪಸ್ ಕೊಟ್ಟಿದ್ದಾರೆ, ಉಳ್ಕೊಂಡೋಗಿರೋರು.
ಹಂಗ ಆಗಿದೆ ರೀ. ನಮ್ಮ ಮಗನು ಒಂದ್ಸತಿ ಎಲ್ಲಾ ಫೈಲ ಬಿಟ್ಟೋಗಿದ್ರು, ಅದನ್ನ ಹೋಗಿ ನಾವು ಒಪ್ಸೇವಿ, ಅವ್ರಿಗೆ ತಲುಪ್ಸೇವಿ. ಕೆಟ್ಟ ಚಟ ಮಾಡಬಾರ್ದು, ಕೆಟ್ಟ ಯಾರಿಗೂ ಒಬ್ಬ ಮೋಸ ಮಾಡಬಾರ್ದು, ಸುಳ್ತನ ಹೇಳ್ಬಾರ್ದು, ಕಳ್ತನ ಮಾಡಬಾರ್ದು, ದುಡಿಯಪ್ಪ.
ಒಬ್ರಿಗೆ ಮೋಸ ಮಾಡಬಾರ್ದು. ಹ್ಮ್ ಓಕೆ. ಹಾ.
ಆ ಒಬ್ಬೊಬ್ರು ದುಡ್ಡು ಆಟದ ಬಂದ್ರುನು ಇರೋದಿಲ್ಲ ಅಂತ ಹೇಳ್ತಾರ.
ಹ್ಮ್
ಒಂದ್ಸತಿ ಅನಿವಾರ್ಯ ಕರ್ಕೊಂಬರ್ಬೇಕಾಕತಿ. ಅವ್ರ ಸ್ಥಿತಿ ಹೆಂಗಿರ್ತತೆ ಏನು, ಹಂಗ್ ಕಂಟಿ ಮಾಡಿಲ್ರಿ. ಈಗೇನು ಯಾರು ಮಾಡೋದು ಇಲ್ಲ ಅನಸ್ತತ್ ನನಗೇನು. ಬಾಳ ಮಂದಿ ನೋಡಿದೆ, ಚೆನ್ನಾಗಿದ್ರ ಸಾಕು.
ಒಟ್ನಲ್ಲಿ ಮಗ ಚೆನ್ನಾಗಿರ್ಬೇಕು, ದುಡ್ಕೊಂಡಿದ್ರೆ ಆಯ್ತಷ್ಟೇ. ನಿಮ್ಗೆ ಗೌರ್ಮೆಂಟ್ ಜಾಬ್ ಬೇಕು, ಅದು ಬೇಕು, ಇದು ಬೇಕಂತ ಏನಿಲ್ಲ.
ದೇವ್ರು ನಮಗೇನ ಹ್ಞೂನ್ರಿ, ಒಳ್ಳೆ ಬುದ್ಧಿನ ಐತಿ. ನನ್ ಮಗ ಚೆನ್ನಾಗದಾನ, ಒಳ್ಳೆ ಕೆಲ್ಸನ ಮಾಡ್ತಾನ. ನಾವ್ ಹೇಳ್ದಂಗ ನಾವ್ ಏನ್ ಹೇಳ್ಕೊಟ್ಟವ ಅದ ಆದ್ಯಾಗ ಅದಾರ ಅವ್ರು ಇಬ್ರು ಮಕ್ಕಳಾದ್ರುನು.
ಹ್ಮ್
ಹಂಗಾಗಿ ಒಳ್ಳೆ ಕೆಲ್ಸ ಮಾಡೋದ್ರಿಂದ ದೇವ್ರು ನಮ್ಮನ್ನ ಹಿಂಗ ಇಟ್ಟನ್ರಿ, ಹಿಂಗ ಇಡ್ಬೇಕು. ನಾವೇನು ಒಂದ್ ಎಂಟಣಿ ಗುಳಿಗೆ ನುಂಗ್ತಾ ಇಲ್ಲ ನೋಡ್ರಿ.
ಚೆನ್ನಾಗಿದೆ ಒಟ್ನಲ್ಲಿ ಫ್ಯಾಮಿಲಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗದಾವ್ರಿ, ಚೆನ್ನಾಗದಾವ್ರಿ. ನಮ್ದು ವೃತ್ತಿಗೂ ನಮ್ದು ದೇವ್ರು ನಮಗೆ ಹಂಗ ಅದು ಒಂದ್ ವೃತ್ತಿ ಕೊಟ್ಟನ್ರಿ, ಅದರಿಂದ ನಮಗೆ ತೃಪ್ತಿನೂ ಐತಿ.
ಓಕೆ, ಸರಿ ಅಮ್ಮ, thanks ಅಮ್ಮ. ಇಷ್ಟಕ್ಕೊಂದೆಲ್ಲ ಮಗನ ಬಗ್ಗೆ ಏನ್ ಹೇಳಿದ್ರಿ, ಆಟೋದವ್ರ ಬಗ್ಗೆ, ಕಾರ್ ಡ್ರೈವರ್ ಬಗ್ಗೆ ಎಲ್ಲ ಒಂದು ಯಾವ ತರ ಇರ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ರಲ್ಲ, ಅದಕ್ಕೆ ತುಂಬಾ ಖುಷಿ ಆಯ್ತು. Thanks ಅಮ್ಮ.
ಧನ್ಯವಾದ.
ಸ್ನೇಹಿತರೆ, ಇದುವರೆಗೂ ನಮ್ಮ ಸಂತು ಬ್ರದರ್ ಅವರು ಹೋಮ್ ಟೂರ್ ಆಯಿತು. ಅಂದರೆ ಮನೆ ಒಳಗಡೆ ಎಲ್ಲ ತೋರಿಸಿದ್ರು, ಯಾವ ರೀತಿ ಕಟ್ಟಿದ್ರು, ಯಾವ ರೀತಿ ಎಕ್ಸ್ಪೆನ್ಸ್ ಆಯ್ತು ಎಲ್ಲ ತಿಳ್ಕೊಂಡ್ವಿ. ಡೈಲಿ ಇದೇ ಕಲೆಕ್ಷನ್ಗೆ ಹೋಗೋದು?
ಡೈಲಿ ಕಲೆಕ್ಷನ್ ಬೈಕ್.
ಇದೇ ಆಯಭುಜ ಕಲೆಕ್ಷನ್ನಿಂದ.
ಹಾಂ, ಇದೆ ಆಟೋ. ಹಾಂ, ಈ ಕಲೆಕ್ಷನಿಗೆ ಹೋಗ್ಬರ್ರಿ.
ಎಲ್ಲಿಗೆ ಹೋಗೋಣ ಈಗ? ಕಲೆಕ್ಷನ್ ಅಂದರೆ ಡೈಲಿ ಸಾಯಂಕಾಲ ಕಲೆಕ್ಷನ್ ಮಾಡೋದು.
ಕಲೆಕ್ಷನ್. ಹಾಂ, ಇಷ್ಟೈತೆ. 5 ಗಂಟೆಗೆ ಹೋಗ್ಬೇಕಿತ್ತು, ಇವತ್ತಿನ ಸ್ವಲ್ಪ ಲೇಟ್ ಆಯ್ತು.
ಯಾಕೆ? ಓಕೆ, ಕಲೆಕ್ಷನ್ಗೆ ಹೋಗೋಣ ಈಗ ರೀ, ಹಂಗಾದ್ರೆ ಹೋಗೋಣ ಕಲೆಕ್ಷನ್ಗೆ.
ಹಾಂ, ನೋಡೋಣ.
ಸ್ನೇಹಿತರೆ, ನೋಡ್ತಿದ್ರಲ್ಲ ಈಗ ನಮ್ಮ ಸಂತ ಬ್ರದರ್ ಜೊತೆಗೆ ಅವ್ರ ಕಲೆಕ್ಷನ್ಗೆ ಹೋಗ್ತಾ ಇದಾರೆ. ಅದೊಂದು ಕಲೆಕ್ಷನ್ ಇಂದ ಯಾವ ಥರ ಮಾಡ್ತಾರೆ ಅದು ಒಂದು ನೋಡ್ಕೊಂಡ್ಬಿಡೋಣ ಬನ್ನಿ, ಹೋಗೋಣ. ಈಗ ಎಲ್ಲಿ ಸಿಟಿ ಒಳಗಡೆ ಹೋಗ್ಬೇಕು?
ಹಾಂ, ಸಿಟಿ ಒಳಗೆ.
ಸಿಟಿ ಒಳಗೆ ಎಷ್ಟು ಮಾಡ್ತೀರಾ ಡೈಲಿ ಕಲೆಕ್ಷನ್?
ಡೈಲಿ 25ರಿಂದ 30 ಸಾವಿರ ರೂಪಾಯಿ ಮಾಡ್ಬೋದು.
ಡೈಲಿ ಎಷ್ಟು ಮಾಡ್ತಿದ್ದೀರಾ?
ಒಂದು 20, 25 ಅಂತೂ ಆಗುತ್ತೆ. ಹಾಂ,
20-25 ಆಗುತ್ತಾ? ಓಕೆ. ಅದರಿಂದ ಕಮಿಷನ್ನು ಅಥವಾ ಪ್ರಾಫಿಟ್ ಏನು ಸಿಗುತ್ತೆ ನಿಮಗೆ?
100ಕ್ಕೆ 3 ರೂಪಾಯಿ ಕೊಡ್ತಾರೆ.
100ಕ್ಕೆ 3 ರೂಪಾಯಿ ಕೊಡ್ತಾರೆ.
ಹಾಂ, 10,000ಕ್ಕೆ 300 ರೂಪಾಯಿ ಕೊಡ್ತಾರೆ.
10,000ಕ್ಕೆ 300 ರೂಪಾಯಿ ಸಿಗುತ್ತೆ.
ಹಾಂ, ಲೋನಿಗೆ 200 ರೂಪಾಯಿ ಕೊಡ್ತಾರೆ.
ಹಾಂ,
ಹಾಂ, ಇದಕ್ಕಾದರೆ 300 ರೂಪಾಯಿ ಕೊಡ್ತಾರೆ.
ಅಂದರೆ ಡೈಲಿ ಒಂದು ಯಾವ್ರೇಜಾಗ 1,000 ರೂಪಾಯಿ ಸಿಗುತ್ತೆ.
ಹಾಂ, 1000 ಇನ್ನೂ ಮುಟ್ಟಿಲ್ಲ, ಮಾಡ್ತೀವಿ ಆದಷ್ಟು.
ಹಾಂ, ಒಂದು 800 700-800 ರೂಪಾಯಿ ಆದರೂ ಆಗುತ್ತೆ.
ಹಾಂ, 700 800 ರೂಪಾಯಿ ಅಂತೂ ಮಾಡ್ತೀವಿ.
ಅಂದರೆ ಲೆಕ್ಕ ಹಾಕಿರೋ ಒಂದು ಮೂರೇಳು 21 ಅಂದರೆ ಒಂದು 21,000 20,000 ರೂಪಾಯಿ ಆಗ್ಬೋದಾ?
ಹಾಂ, 20 25 20ರ ಮೇಲಂತೂ ಮಾಡ್ತೀವಿ.
ಅದೇ ಇಲ್ಲೇನಕ್ಕೆ ಮಿಸ್ಸಿಗೆ ಕಲೆಕ್ಷನ್ನು ಇಲ್ಲಿ ಕೂಡ ಆಟೋದರ ಹತ್ರ.
ಕಲೆಕ್ಷನ್. ಹಾಂ ಹಾಂ ಹಾಂ,
ಓಕೆ, ಎಷ್ಟು ಕಟ್ತಾರೆ ಇಲ್ಲಿ ಆಟೋದವರೆಲ್ಲ?
ಆಟೋದವರೆಲ್ಲ ಇಲ್ಲ, ಒಬ್ಬೊಬ್ಬರು ಇದ್ದಾರೆ, ಒಬ್ಬೊಬ್ಬರು ಇಲ್ಲ.
ಹ್ಞೂ ಹ್ಞೂ
ತಗೊಂಡವ್ರಿಗೆ ಕೊಡಿ.
ಓಕೆ. ಮಿನಿಮಮ್ಮು ಆಟೋದವ್ರು ಎಷ್ಟು ಕಸ್ಟಮರ್ ಅದಾರೆ ನಿಮ್ಮ ಕಡೆಗೆ?
ನಮ್ಮ ಕಡೆ ಆಟೋದವ್ರು ಒಂದು 15ರಿಂದ 20 ಜನ ಇದ್ದಾರೆ. ಹಾಂ, ಆಟೋದವರೇ ಡೈಲಿ ಕಟ್ತಾರೆ.
15ರಿಂದ 20 ಜನ ಆಟೋದವರೇ. ಓಕೆ, ಡೈಲಿ ಕಟ್ತಾರೆ. ಓಕೆ, ಇಲ್ಲಿ ಇವ್ರು ಕಟ್ತಾ ಇರೋದು ಎಷ್ಟು
ಸುರೇಶ್ ಇವರು ಒಂದು 200 ರೂಪಾಯಿಂದ 300 ರೂಪಾಯಿ ಕಟ್ತಾರೆ.
ಡೈಲಿ?
ಒಂದಿನ ಹೆಂಗಾಗುತ್ತೆ ಹಂಗೆ, ಬಾಡಿಗೆ ಜಾಸ್ತಿ ಆದ್ರೆ ಜಾಸ್ತಿ ಕಟ್ತಾರೆ, ಕಮ್ಮಿ ಆದ್ರೆ ಕಮ್ಮಿ ಕಟ್ತಾರೆ.
ಹ್ಞೂ.
ಬನ್ನಿ ಹೋಗೋಣ ಇಲ್ಲೇ ಅಂಗಡಿಗೆ.
ಎಲ್ಲಿಗೆ? ಇವರು ಪಿಗ್ಮಿ ಕಟ್ತಾರೆ.
ಹಾಂ, ಇವರು ಕಲೆಕ್ಷನ್ ಕಟ್ತಾರೆ, ಡೈಲಿ 200 ರೂಪಾಯಿ ಕಟ್ತಾರೆ.
ಎಷ್ಟು ಕಟ್ತಾರೆ ಡೈಲಿ ನಿಮಗೆ? ಡೈಲಿ 200 ರೂಪಾಯಿ ಪಿಗ್ಮಿ ಕಟ್ತಾರೆ.
ಹಾಂ, ನಮ್ಮ ಮಾವ ಅವರು ಶಂಭು ಮಹಾರಾಜ್ ಅಂತೇಳಿ harapanahalli ಯಲ್ಲಿ ರೀಲ್ ಸ್ಟಾರ್.
ಹೌದ್ರಾ? ರೀಲ್ ಸ್ಟಾರು ಏನಿದೆ ಪೇಜ್ ಅವ್ರದ್ದು?
ಹಾಂ, ಅವ್ರದ್ದು ಶಂಭು ಮಹಾರಾಜ್ ಅಫಿಷಿಯಲ್ ಅಂತೇಳಿದೆ.
ಯಾವ ಥರ ವಿಡಿಯೋ ಮಾಡ್ತಾರೆ ಅವರು ರೀಲ್ಸ್?
ಅವರು ದಂಪತಿಗಳು ಸಮೇತ ಮಾಡ್ತಾರೆ, ಅಕ್ಕನೂ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ರೀಲ್ಸ್ ಅವರು.
ಹೌದ್ರಾ? ಕೊಡೋರು. ನಮಸ್ತೆ.
ನಮಸ್ತೆ.
ಇವರು ಸಂತು ಬ್ರದರ್ ನಿಮ್ಮ ಹತ್ರ ಪಿಗ್ಮಿ ಕಟ್ಸ್ಕೊಳಕ್ ಬರ್ತಾರೆ ಡೈಲಿ?
ಹೌದು ಹೌದು ಹೌದು, ಡೈಲಿ ಬರ್ತಾರೆ.
ಡೈಲಿ ಬರ್ತಾರೆ. ಎಷ್ಟು ವರ್ಷದಿಂದ ಗೊತ್ತವರು?
ಸುಮಾರು 15 ವರ್ಷದಿಂದ ಬರ್ತು.
15 ವರ್ಷದಿಂದನೂ ಗೊತ್ತು.
ಹ್ಞೂ,
ಯಾವ ಥರ ಹುಡುಗ ಕಷ್ಟಪಡ್ತಾರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ತುಂಬ ಕಷ್ಟಪಡ್ತಾನೆ. ಗಾಡಿ ಮಾಡಿದ, TT ಮಾಡಿದ, ಕಾರ್ ಮಾಡಿದ, ಈಗ ಚೆನ್ನಾಗದಾನ.
ಹಾಂ ಹಾಂ, ಚೆನ್ನಾಗಿದ್ದಾರೆ.
ಫಸ್ಟ್ ಒಂದು ಬಡವ್ರ ಥರ ಇದ್ದರು, ಈಗ ಶ್ರೀಮಂತರಾಗ್ಯಾರ.
ಹಾಂ, ಚೆನ್ನಾಗಿದ್ದಾರೆ.
ಚೆನ್ನಾಗಿದಾರೆ ಈಗೆಲ್ಲ ಅವರು, ಮನೆ ಕಡೆಗೆಲ್ಲ ಚೆನ್ನಾಗಿದಾರೆ.
ಓಕೆ, ನೀವೇನೋ ರೀಲ್ಸ್ ಎಲ್ಲ ಅಂತೆ ರೀಲ್ಸ್ ಮಾಡ್ತೀರಿ.
ಈಗ ನೋಡ್ರಿ ಖುಷಿ ಅನ್ಸತ್ತೆ. ಹೌದು, ರೀಲ್ಸ್ ಮಾಡ್ತೀನಿ.
ಯಾವುದು ಪೇಜ್ ಹೆಸರು ಏನು ಸರ್ ನಿಮ್ಮದು?
ಶಂಭು ಮಹಾರಾಜ್ ಅಫಿಷಿಯಲ್ ಚಾನಲ್ ಅಂತ ಇನ್ಸ್ಟಾಗ್ರಾಮ್ನಾಗ, ಫೇಸ್ಬುಕ್ನಾಗ ಇದ್ದೀವಿ.
ಹಾಂ ಹಾಂ, ಓಕೆ. ಫೇಸ್ಬುಕ್ನಾಗ ಇದ್ದೀರಿ, ಅದೇ ಸೇಮ್ ನೇಮೇ.
ಹ್ಞೂ, ಶಂಭು ಮಹಾರಾಜ್ harapanahalli ಅಂತ ಐತಿ. Okay, thank you.
Thank you. ಸ್ನೇಹಿತರೆ, ಸಂತು ಬ್ರದರ್ ಅವರ ಒಂದು ಡೈಲಿ ಚರಿತ್ರೆ ಅಂದರೆ ದಿನನಿತ್ಯದ ಜೀವನ ಚರಿತ್ರೆಯನ್ನು ನೋಡಿದ್ವಿ. ಹಾಗೆ ಅವರು ಮನೆ ಯಾವ ಥರ ಇದೆ ಅದನ್ನೆಲ್ಲ ತಿಳ್ಕೊಂಡ್ವಿ. ಒಬ್ಬ ಆಟೋ ಅಂದರೆ ಆಟೋ ಮಾಲೀಕ, ಆಟೋ ಡ್ರೈವರ್ ಆಗಿರ್ಬೋದು, ಕಾರ್ ಮಾಲೀಕ ಆಗಿರ್ಬೋದು, ಕಾರಿನ ಡ್ರೈವರ್ ಆಗಿರ್ಬೋದು, ಯಾವ ರೀತಿ ಒಂದು ಜೀವನನ ಲೀಡ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದುವರೆಗೂ ಇಲ್ಲಿ ಸಂತು ಬ್ರದರ್ ಹತ್ರ ತಿಳ್ಕೊಂಡ್ವಿ. ಅವ್ರ ಹತ್ರ ಲಾಸ್ಟಿಗೆ ಒಂದೆರಡು ಮಾತು ಕೇಳಿ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡೋಣ ಬನ್ನಿ. ಬ್ರದರ್, ಇಷ್ಟೊಂದೆಲ್ಲ ಮಾಹಿತಿ ತಿಳಿಸ್ಕೊಟ್ರಿ.
ಹಾಂ ಹಾಂ
ಯಾಕಂದರೆ ಇತ್ತೀಚೆಗೆ ಎಷ್ಟೋ ಕಡೆ ನಾವು ನೋಡ್ತಾ ಇದ್ದೀವಿ, ಡ್ರೈವರ್ ಅಂದರೆ ಸಾಕು, ಆಟೋ ಇದೆ ಅಂತ ಅಂದರೆ ಸಾಕು, ಕಾರ್ ಇದೆ ಅಂತ ಅಂದರೆ ಸಾಕು, ಅಂದರೆ ಸ್ವಂತ ಕಾರಲ್ಲ, ದುಡಿಯೋ ಕಾರ್ ಇದೆ ಅಂತ ಹೇಳಿದರೆ ಬೆಲೆ ಕಡಿಮೆ.
ಹಾಂ ರೀ. ಹಾಂ, ಅದೇ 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 ಹಾಂ ಅದೇ ಅದೇ ಅದೇ.
ಹಾಗಾಗಿ ನಾನು ಇದೊಂದು ಸಂದೇಶನ ಎಲ್ಲರಿಗೂ ಕೊಡ್ಬೇಕಂತೇಳಿ ನಿಮ್ಮನ್ನು ವಿಸಿಟ್ ಮಾಡಿ ಈ ಥರದ್ದೆಲ್ಲ ಮಾಹಿತಿ ತಗೊಂಡೆ.
ಓಕೆ, thanks,
ಇಷ್ಟೊತ್ತುವರೆಗೆ ಎಲ್ಲ ಒಂದು ಮಾಹಿತಿನ ತಿಳಿಸ್ಕೊಟ್ರಿ. ತುಂಬ ಹೊತ್ತು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
thank you ರೀ.
ಏನಾದರೂ ಒಂದೆರಡು ಮಾತು ಹೇಳಂಗಿದ್ರೆ ಲಾಸ್ಟಿಗೆ ಹೇಳ್ಬೋದು.
ಯಾವುದೇ ಕೆಲಸನೂ ಹೀಯಾಳಿಸ್ಬೇಡಿ.
ಹ್ಞೂ,
ಡ್ರೈವರ್ ಆದ್ರೂ ಮನುಷ್ಯನೇ, ಇಂಜಿನಿಯರ್ ಆದ್ರೂ ಮನುಷ್ಯನೇ, MLA ಆದ್ರೂ ಮನುಷ್ಯನೇ, ಎಲ್ಲರೂ ಮನುಷ್ಯರೇ. ಅವ್ರವ್ರಿಗೆ ಅವ್ರವ್ರದ್ದೇ ಆದ ಬೆಲೆ ಇರ್ತೈತೆ. ಡ್ರೈವರ್ಗಳು ಯಾವತ್ತಿದ್ದರೂ ಮನೆ ದೇವ್ರಿದ್ದಂಗೆ. ಎಂಥ ಕಷ್ಟ ಎದಕ್ಕಾರ ಆಗಲಿ ಎದಕ್ಕಾರ ಆಗಲಿ ಬೇಕಾಗೋದೇ ಡ್ರೈವರ್ಗಳು.
ಹೌದು.
ಯಾವ್ದಾರು ಆಂಬುಲೆನ್ಸಿಗೆ ಬೇಕಾದರೂ ಡ್ರೈವರೇ ಕರೆಯೋದು.
ಹ್ಞೂ, ಅಲ್ಲ, BMW car ಇಟ್ಕೊಂಡ್ರು ಕೊನೆಗೆ ಡ್ರೈವರೇ ಬೇಕು, ಸ್ವಂತವಾಗಿ ಹೊಡ್ಕೊಂಡು ಹೋಗೋಕ್ಕಾಗಲ್ಲ.
MLA ಎಲ್ಲಿಗೆ ಹೋಗ್ಬೇಕಂದ್ರೂ ಡ್ರೈವರೇ ಕರೆಯೋದು. ಹಾಂ, ಡ್ರೈವರೇ ಬೇಕಾಗೋದು. ಅವ್ರದ್ದು ಆದ ಒಂದು ಜೀವನ ಇರ್ತವೆ. ಯಾರಿಗೆ ಹೀಯಾಳ್ಸೋಕೆ ಹೋಗ್ಬೇಡ್ರಿ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿರಿ. ಧನ್ಯವಾದಗಳು.
Thank you so much bro.
Okay okay
ಇಷ್ಟೊತ್ತವರೆಗೂ ಒಂದು ತುಂಬ ಮಾಹಿತಿನ ಕೊಟ್ಟಿರಿ, ತುಂಬ ಧನ್ಯವಾದಗಳು.
okay okay, thank you brother.
Okay, thank you.